ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಒಂದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಸಮಯದಲ್ಲಿ ಬಾಬಾರವರ ಶರಣದಲ್ಲಿ ಹೋಗಿ ಬಾಬಾರವರಲ್ಲಿ ಒಂದು ಪೂರ್ಣವಾದ ವಿಶ್ವಾಸವಿಟ್ಟು ಈ ರೀಡಿಂಗ್ನ ನೋಡ್ತಾ ಹೋದ ಹಾಗೆ ಪಾಸ್ಟ್ ಆಗಿರ್ಬೋದು, ಪ್ರೆಸೆಂಟ್ ಆಗಿರ್ಬೋದು, ಫ್ಯೂಚರ್ ಆಗಿರ್ಬೋದು, ಅದರಲ್ಲಿ ನೀವು ಯಾವ ರೀತಿ ಬದಲಾವಣೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಯಾವ ರೀತಿ ಘಟನೆಗಳು ನಡೆದಿದ್ವು, ಅದರಿಂದ ಯಾವ ರೀತಿ ಪರಿವರ್ತನೆ ತಗೊಂಡ್ರಿ, ಹಾಗೆ ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು, ಎಲ್ಲದರ ವಿವರಣೆ ನಿಮಗೆ ಸಿಗ್ತಾ ಹೋಗುತ್ತೆ. ಯಾಕಂದರೆ ನಿಮ್ಮ ಆಯ್ಕೆ ಗುರುವಾಗಿದ್ದಾರೆ. ಹಾಗೆ ಗುರು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಖಂಡಿತವಾಗಿಯೂ ನೀವು ಅವ್ರ ಶರಣದಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರಾ, ಸಮರ್ಪಣೆಯಾಗಿದ್ದೀರಾ, ಸರೆಂಡರ್ ಆಗಿದ್ದೀರಾ ಅಂದರೆ ಖಂಡಿತ ಮಾರ್ಗದರ್ಶನ ಸಿಗತ್ತೆ, ಹಾಗೆ ರಕ್ಷಣೆ ಕೂಡ ಸಿಗತ್ತೆ. ಹಾಗೆ ನೀವು ಕಷ್ಟ ದುಃಖ ಸಮಸ್ಯೆಗಳೆಂಬ ಭವಸಾಗರವನ್ನು ದಾಟಿ ನೀವು ಇಚ್ಛಿಸುವ ಜೀವನವನ್ನು ನೀವು ಪಡ್ಕೊಳ್ಳಿಕ್ಕೂ ಕೂಡ ಆ ಗುರು ನಿಮಗೆ ದಾರಿ ಮಾಡಿಕೊಡ್ತಾರೆ. ಹಾಗಾದರೆ ವಾಸ್ತವವಾಗಿ ಈ ಸಮಯದಲ್ಲಿ ನೀವು ಯಾವ ರೀತಿಯ ಮನಸ್ಥಿತಿಯನ್ನು ಹೊಂದಿದ್ದೀರಾ, ಹಾಗೆ ಯಾವ ರೀತಿಯ ಸಮಸ್ಯೆಗಳಿಗೆ ಈಡಾಗಿದ್ದೀರಾ, ಹಾಗೆ ಜೀವನದಲ್ಲಿ ಒಂದು ಪರಿವರ್ತನೆಗೋಸ್ಕರ ಹಂಬಲಿಸ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಬಾಬಾ ಮೊದಲನೇದಾಗಿ ನಿಮಗೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂದರೆ ಯಾವ ರೀತಿ ಪರಿವರ್ತನೆ ತಗೊಳ್ಬೇಕು, ಯಾವ ಒಂದು ಉದ್ದೇಶವನ್ನು ಹೊಂದಿ ಸಾಗಬೇಕು, ಹಾಗೆ ಯಾವ ರೀತಿಯ ಮನೋಭಾವ ಈ ಸಮಯದಲ್ಲಿ ನಿಮ್ಮದಾಗಿರಬೇಕು, ಅಂದರೆ ವಾಸ್ತವದಲ್ಲಿ ಈಗಿನ ನಿಮ್ಮ ಮನಸ್ಥಿತಿಗಳು ಹೇಗಿದ್ದಾವೆ, ಹಾಗೆ ಯಾವ ರೀತಿ ತಿರುವಿನೊಂದಿಗೆ ಸಾಗಿದರೆ ಅದರಲ್ಲಿ ಪರಿಹಾರ ಸಿಗತ್ತೆ, ಹಾಗೆ ಒಂದು ದಾರಿ ಕೂಡ ತೆರೆದುಕೊಳ್ಳುತ್ತೆ, ಹಾಗೆ ನಿಮ್ಮ ಜೀವನದಲ್ಲಿ ನಿಮಗೆ ಈ ಸಮಯದಲ್ಲಿ ಆತ್ಮವಿಶ್ವಾಸ ಎಷ್ಟು ಮುಖ್ಯ, ಆತ್ಮವಿಶ್ವಾಸದಿಂದ ನೀವು ಸಾಗಿದಾಗ ಅದರಲ್ಲಿ ನೀವು ಯಾವ ರೀತಿಯ ಒಂದು ಪರಿವರ್ತನೆಯನ್ನು ಕಂಡುಕೊಳ್ತೀರಾ, ಎಲ್ಲದಕ್ಕೂ ನಿಮಗೆ ಯಾರು ಸಹಾಯ ಮಾಡ್ತಾರೆ ಅಂದರೆ ನೀವು ಅಂದ್ಕೊಳ್ತೀರಲ್ಲ, ನನ್ನ ಜೀವನದಲ್ಲಿ ನನಗೆ ಯಾರೂ ಇಲ್ಲ, ಇಲ್ಲ ಅಂದರೆ ನಾನು ಏನನ್ನಾದರೂ ಪಡ್ಕೊಳ್ಳೋಣ, ಕೆಲಸ ಮಾಡೋಣ ಅಂಥೇಳಿ ಬಹಳ ಹಂಬಲಿಸ್ತಿದ್ದೀನಿ, ಆದರೆ ನನಗೆ ಸಪೋರ್ಟ್ ಯಾರೂ ಇಲ್ಲ, ಇಲ್ಲ ನನಗೆ ಹಣದ ಕೊರತೆ ಇದೆ, ಯಾರನ್ನಾದರೂ ನಂಬಿ ನನ್ನ ಜೀವನದಲ್ಲಿರುವ ಕೆಲವು ಕಹಿ ಘಟನೆಗಳನ್ನು ಹೇಳ್ಕೊಳ್ಳೋಣ ಅಂದರೆ ಅಂತಹ ವ್ಯಕ್ತಿ ಯಾರಿದ್ದಾರೆ? ಈಗಿನ ಮನಸ್ಥಿತಿಗೆ ಇಲ್ಲಿ ಬಾಬಾ ಹೇಳ್ತಾ ಇದ್ರೆ ನೀವು ಸಂಪೂರ್ಣವಾಗಿ ನನ್ನನ್ನು ನಂಬಿ ಹೇಳ್ಕೊಳ್ಬಹುದು, ನಾನು ಅವುಗಳಿಗೆ ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಮೊದಲನೆಯದಾಗಿ ಭರವಸೆ ಕೊಡ್ತಾ ಇದ್ದಾರೆ. ಅಂದರೆ ನೀವು ಯಾರನ್ನೂ ನಂಬೋದು ಬೇಡ, ನನ್ನನ್ನು ನಂಬಿ ನನ್ನ ಶರಣದಲ್ಲಿ ಬಂದವ್ರನ್ನ ನಾನೆಂದಿಗೂ ಕೂಡ ಕೈ ಬಿಡೋದಿಲ್ಲ. ಸಂಪೂರ್ಣವಾಗಿ ಗುರುವನ್ನು ಆಶ್ರಯಿಸಿದವರು ಜೀವನದಲ್ಲಿ ಉದ್ಧಾರವನ್ನು ಪಡ್ಕೊಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೊದಲನೇದಾಗಿ ನಿಮಗೆ ಸಂದೇಶ ಕೊಡ್ತಾ ಇದ್ದಾರೆ. ಅಂದರೆ ವಾಸ್ತವವಾಗಿ ಈಗಿನ ಎನರ್ಜಿಯ ಪ್ರಕಾರ ಕೆಲವರು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಕೆಲವರು ಏನೋ ಒಂದು ರೀತಿಲಿ ಚಿಂತಿತರಾಗಿದ್ದೀರಾ, ಅಂದರೆ ಯಾರದ್ದೋ ವಿಚಾರದಲ್ಲಿ ಸ್ವಲ್ಪ ಗಲಿಬಿಲಿಗೊಂಡಿದ್ದೀರಾ, ಸಮಾಧಾನ ಮಾಡ್ತಾ ಇದ್ದೀರಾ, ಆದರೂ ಕೂಡ ನಿಮಗೆ ಎಲ್ಲೋ ಒಂದು ರೀತಿಲಿ ಒಂದು ಸಮಾಧಾನ ಬೇಕಾಗಿದೆ ಈ ಸಂದರ್ಭದಲ್ಲಿ. ಹಾಗೆ ನಿಮಗೆ ಈ ಸಮಯದಲ್ಲಿ ಏನೋ ಒಂದು ರೀತಿಯ ಆತ್ಮವಿಶ್ವಾಸ ಬೇಕು, ಯಾರೂ ಕೂಡ ಅದನ್ನು ನೀಡ್ತಾ ಇಲ್ಲ.
ಹಾಗೆ ನೀವು ಕೆಲವೊಂದು ಪರಿಸ್ಥಿತಿಗಳನ್ನು ಈ ಸಮಯದಲ್ಲಿ ಎದುರಿಸ್ತಾ ಇದ್ದೀರಾ, ಹಾಗೆ ಸ್ವಲ್ಪ ಕುಗ್ಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಇದೆಲ್ಲದಕ್ಕೂ ಕೂಡ ಒಂದು ತಿರುವು ಬೇಕು ಈ ಸಂದರ್ಭದಲ್ಲಿ. ಆ ತಿರುವನ್ನು ಯಾರು ತಂದು ಕೊಡ್ತಾರೆ ಅಂತೇಳಿ ಕೆಲವೊಂದು ವಿಚಾರದಲ್ಲಿ ಹುಡುಕಾಟ ನಡೆಸ್ತಾ ಇದ್ದೀರಾ. ಯಾವಾಗ ಒಳ್ಳೇದಾಗತ್ತೆ, ಯಾರದ್ದಾದ್ರೂ ಒಂದು ಸಹಾಯ ಬೇಕಲ್ವಾ ಈ ಸಮಯದಲ್ಲಿ ನನಗೆ ಅಂತೇಳಿ ನಿರೀಕ್ಷೆ ಮಾಡ್ತಾ ಇದ್ದೀರಾ. ಹಾಗೆ ಕೆಲವು ವಿಚಾರದಲ್ಲಿ ಪರಿವರ್ತನೆಯನ್ನು ಕಂಡುಕೊಳ್ಬೇಕು ಅಂತೇಳಿ ಬಹಳ ಪರಿಶ್ರಮ ಪಡ್ತಿದ್ದಾರೆ. ಎಲ್ಲದಕ್ಕೂ ಒಂದೇ ಉತ್ತರ ಅನ್ನೋ ಹಾಗೆ ಬಾಬಾ ಹೇಳ್ತಾ ಇದ್ದಾರೆ, ನೀವು ನನ್ನ ಶರಣದಲ್ಲಿ ಸಂಪೂರ್ಣವಾಗಿ ವಿಶ್ವಾಸವಿಟ್ಟು ನೀವು ಹಾಕಿದ ಭಾರವನ್ನು ನಾನು ಭರಿಸ್ತೀನಿ, ಖಂಡಿತವಾಗಿಯೂ ನಿಮಗೆಲ್ಲ ರೀತಿಯ ಒಂದು ತಿರುವನ್ನು ತಂದುಕೊಡ್ತೀನಿ. ಅದು ಯಾವುದೇ ವಿಚಾರದಲ್ಲಿ ಸಹಾಯ ಬೇಕಾ, ಖಂಡಿತವಾಗಿಯೂ ಯಾವುದಾದ್ರೂ ಮೂಲಕ ಯಾರದ್ದಾದ್ರೂ ಮೂಲಕ ಸಹಾಯವಾಗಿ ನಾನೇ ನಿಮ್ಮ ಬಳಿ ಬರ್ತೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವು ವಿಚಾರಗಳಲ್ಲಿ ಗೊಂದಲಕ್ಕೆ ಈಡಾಗಿದ್ದೀರಾ, ತೀರ್ಮಾನಗಳನ್ನು ತಗೊಳಕ್ಕಾಗ್ತಾ ಇಲ್ಲ ಅಂದರೆ ಖಂಡಿತ ನನ್ನ ಪಾದಗಳಲ್ಲಿ ಆ ವಿಚಾರಗಳನ್ನು ಶರಣಾಗಿಸಿ ನಿಮ್ಮ ಗೊಂದಲದ ವಿಚಾರಗಳಿಗೆ ಪರಿಹಾರ ಸಿಗುತ್ತೆ. ಸ್ವಲ್ಪ ಶಾಂತವಾಗಿ ಯೋಚಿಸಿ, ಕೋಪ ಮಾಡ್ಕೊಳ್ಳೋದಾಗಲಿ ಒತ್ತಡದಿಂದ ಆಲೋಚನೆ ಮಾಡಿದಾಗಲಿ ನಿಮ್ಮ ಕಣ್ಣೆದುರಿಗಿರುವ ದಾರಿನೇ ನಿಮಗೆ ಕಾಣೋದಿಲ್ಲ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ನೀವು ಒಂದು ವಿಶ್ವಾಸವಿಟ್ಟು ನಂಬಿದ ಗುರುವನ್ನು ನಿಮ್ಮ ಜೀವನದ ದಾರಿದೀಪವನ್ನಾಗಿಸ್ಕೊಳ್ಳಿ, ಆಗ ನಿಮ್ಮ ಜೀವನದಲ್ಲಿರುವ ಕತ್ತಲೆ ದೂರವಾಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ಯಾರೂ ಕೂಡ ನಿಮಗೆ ಸಹಾಯ ಮಾಡೋದಿಲ್ಲ ಅಂತಲ್ಲ, ಸಹಾಯ ಮಾಡುವ ಮನಸ್ಥಿತಿ ಅವರಿಗೆ ಬರಬೇಕು ಅಂದರೂ ಕೂಡ ಭಗವಂತನ ಆಶೀರ್ವಾದ ಬೇಕು ಈ ಸಮಯದಲ್ಲಿ ಅಂತೇಳಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನೀವು ಗುರುವಿನ ಶರಣಕ್ಕೆ ಹೋದಾಗ ಅವರಲ್ಲಿ ನಿಮ್ಮ ಎಲ್ಲ ವಿಚಾರಗಳನ್ನು ಸಮರ್ಪಣೆ ಮಾಡಿಕೊಂಡಾಗ ನಿಮ್ಮ ಕಷ್ಟ ಆಗಿರ್ಬೋದು, ದುಃಖ ಆಗಿರ್ಬೋದು, ನಿಮ್ಮ ಸಂತೋಷ ಆಗಿರ್ಬೋದು, ಎಲ್ಲವನ್ನು ನೀವು ಪ್ರತಿ ಪ್ರತಿ ಬಾರಿಯೂ ಅವರ ಹತ್ರ ಹಂಚ್ಕೊಳ್ತಾ ಬಂದಾಗ ಅದು ಯಾವ ರೀತಿ ನಿಮ್ಮ ಸಹಾಯಕ್ಕೆ ಬರಬೇಕು, ಯಾವ ರೀತಿ ನೀವು ಅದನ್ನು ಉಪಯೋಗಿಸ್ಕೊಳ್ಬೇಕು, ಯಾವ ರೀತಿಯಾಗಿ ಅದು ನಿಮ್ಮ ಜೀವನದಲ್ಲಿ ಸಮರ್ಪಕವಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು ಅಂತೇಳಿ ಗುರುವು ಯೋಜನೆ ಮಾಡ್ತಾರೆ. ಆ ಯೋಜನೆಯ ಪ್ರಕಾರ ಅದೆಲ್ಲವೂ ನಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಸಹಾಯ ಮಾಡುವ ಮನಸ್ಥಿತಿ ಇಲ್ಲದರೂ ಕೂಡ ನಿಮಗೆ ಸಹಾಯ ಮಾಡುವ ಮನಸ್ಥಿತಿಯನ್ನು ಆ ಸಂದರ್ಭಕ್ಕೆ ತಕ್ಕ ಹಾಗೆ ಗುರು ಕೊಡ್ತಾರೆ. ಅಂದರೆ ನಿಮಗೆ ಸಿಗದೇ ಇರೋದು ಕೂಡ ಆ ಸಮಯದಲ್ಲಿ ನಿಮಗೆ ಸಿಗಬೇಕು, ಆ ರೀತಿ ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾರೆ. ಹಾಗೆ ಚಿಂತೆಯಿಂದ ನೀವು ಪ್ರಾಮಾಣಿಕವಾಗಿ ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡ್ತಾ ಹೋದಾಗ ಯಾವುದು ಬೇಕು ಯಾವುದು ಬೇಡ ಅಂತೇಳಿ ಅವರು ನಿಮಗೆ ಕೊಡ್ತಾ ಹೋಗ್ತಾರೆ ಅನ್ನೋದೇ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಈಗಿನ ಆತಂಕದ ಮನಸ್ಥಿತಿ ಅಂದರೆ ಭಯ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರೋದಾಗಿರ್ಬೋದು, ಯಾವುದೋ ಒಂದು ನೋವು ನಿಮ್ಮನ್ನು ಕಾಡ್ತಾ ಇರೋದಾಗಿರ್ಬೋದು, ಇಲ್ಲ ಗೊಂದಲ ಇದೆ, ಇಲ್ಲ ಒಂದು ಹಣದ ಸಮಸ್ಯೆ ಇದೆ ಅಂತ ಹೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ನೀವು ಒಂದು ರೀತಿಯ ಜನರಿಂದ ಕಿರಿಕಿರಿಯನ್ನು ಈ ಸಮಯದಲ್ಲಿ ಅನುಭವಿಸ್ತಾ ಇದ್ದೀರಾ. ಅದು ಕೆಲವೇ ಕೆಲವು ನಿಮ್ಮ ಹತ್ತಿರದ ಸಂಬಂಧಗಳು ನಿಮಗೆ ತುಂಬ ಕಿರಿಕಿರಿ ಉಂಟು ಮಾಡ್ತಾ ಇದ್ದಾವೆ. ಅಂದರೆ ಅವುಗಳಿಂದ ಹೊರಗೆ ಬರೋಕ್ಕೂ ಆಗ್ತಾ ಇಲ್ಲ, ಯಾಕಂದರೆ ಅನಿವಾರ್ಯ, ಅದ್ರ ಮಧ್ಯೆನೇ ನೀವು ಬದುಕಬೇಕು. ಹಾಗಂತ ಅವರ ಕಿರಿಕಿರಿಯನ್ನು ನಿಮಗೆ ಕೇಳೋಕ್ಕೂ ಆಗ್ತಾ ಇಲ್ಲ, ಸಹಿಸೋಕ್ಕೂ ಆಗ್ತಾಯಿಲ್ಲ. ಒಂದು ರೀತಿಲಿ ಒಂದೊಂದ್ಸರಿ ಕೋಪ ಬರುತ್ತೆ, ಒಂದೊಂದ್ಸರಿ ತಡ್ಕೊಳ್ತೀರಾ, ತಾಳ್ಮೆ ತಂದ್ಕೊಳ್ತೀರಾ, ಹಾಗೆ ಒಂದೊಂದ್ಸರಿ ಅಳ್ತೀರಾ. ಎಲ್ಲ ರೀತಿಲೂ ನಿಮಗೆ ಭಾವನೆಗಳಲ್ಲಿ ವ್ಯತ್ಯಾಸ ಆಗುವಂತೆ ಮಾಡ್ತಾ ಇದೆ ಆ ಸಂಬಂಧಗಳು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಆದರೆ ಇಲ್ಲಿ ಬಾಬಾ ನಿಮಗೆ ಸಮಾಧಾನ ಮಾಡ್ತಾರೆ, ಎಲ್ಲವನ್ನ ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು, ನಾನು ನನ್ನ ದುನಿಯಲ್ಲಿ ಅವುಗಳನ್ನು ಭಸ್ಮ ಮಾಡ್ತೀನಿ. ಅಂದರೆ ನಿನ್ನ ಸುತ್ತ ಏನೊಂದು ಕೆಟ್ಟ ಎನರ್ಜಿ ನಿನಗೆ ಕಾಟ ಕೊಡ್ತಾ ಇದೆಯಲ್ಲ, ಅಂದರೆ ಅದು ಸಂಬಂಧಗಳೇ ಆಗಿರ್ಬೋದು, ಇಲ್ಲ ನೆಗೆಟಿವ್ ವಿಚಾರಗಳೇ ಆಗಿರ್ಬೋದು, ಥಾಟ್ಸ್ಗಳಾಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಲ್ಲೇ ಒಂದು ರೀತಿಯಲ್ಲಿ ನಿಮ್ಮ ಬಗ್ಗೆ ಒಂದು ಖಿನ್ನತೆ, ನಕಾರಾತ್ಮಕತೆ, ನನ್ನ ಜೀವನ ಇಷ್ಟೇ, ಅಂದರೆ ನಾನು ಏನೂ ಆಗೋದಿಲ್ಲ, ಇದ್ರ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಇದರಿಂದ ಹೊರಗೆ ಬರೋಕ್ಕೂ ಆಗೋದಿಲ್ಲ, ನನ್ನ ಜೀವನದಲ್ಲಿ ನನಗೇನೂ ಒಂದು ಸ್ವತಂತ್ರತೆ ಇಲ್ಲ, ಆ ರೀತಿಯಾಗಿ ನೀವು ಯೋಚಿಸ್ತಾ ಇದ್ದೀರಲ್ಲ. ಅಂದರೆ ಬೇರೆಯವರಿಗೋಸ್ಕರ ನಾನು ಇಷ್ಟು ದಿನ ಮಾಡಿದ್ದಾಯಿತು, ನನಗೋಸ್ಕರ ನಾನೇನೂ ಮಾಡ್ಕೊಳ್ಳಿಲ್ಲ ಅಂತೇಳಿ ನೀವು ಒಂದು ರೀತಿಲಿ ಖಿನ್ನತೆಗೆ ಜಾರಿದ್ದೀರಾ. ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿನ್ನ ಸುತ್ತ ಏನು ನಿನಗೆ ಕೆಟ್ಟದು ಅಂತ ಹೇಳಿ ಅನ್ನಿಸ್ತಾ ಇದೆ ಅದೆಲ್ಲವನ್ನ ನನ್ನ ಪಾದಗಳಿಗೆ ದೃಢವಾದ ನಂಬಿಕೆ ಇಟ್ಟು ಶರಣಾಗಿಸು. ನಾನು ದಿನನಿತ್ಯ ನಿನ್ನ ಪರವಾಗಿಯೇ ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ನೀನು ಏನು ಬೇಡ ಅಂತ ಹೇಳಿ ನನಗೆ ಅರ್ಪಣೆ ಮಾಡ್ತಾ ಇದೆಯೋ, ಹಾಗೆ ನಿನಗೆ ತುಂಬ ನೋವು ಕೊಡ್ತಾ ಇರೋ ವಿಚಾರಗಳಾಗಿರ್ಬೋದು, ಭಯ ಆಗಿರ್ಬೋದು, ಆತಂಕ ಆಗಿರ್ಬೋದು, ಮುಂದಿನ ಜೀವನ ಹೇಗೆ, ಭವಿಷ್ಯ ಹೇಗೆ, ಮಕ್ಕಳ ಜೀವನ ಹೇಗೆ, ಈ ರೀತಿಯಾಗಿ ಯಾವುದೇ ರೀತಿ ಒಂದು ನಿನಗೆ ಭಯ ಅನ್ನೋದು ಆವರಿಸಿದೆ ಈ ಸಂದರ್ಭದಲ್ಲಿ ಅಂದರೆ ಅವುಗಳನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗು. ನಾನು ದಿನನಿತ್ಯ ನಿನ್ನ ಪರವಾಗಿ ಕೆಲಸ ಮಾಡ್ತಿದ್ದೀನಿ, ಅಂದರೆ ಅವುಗಳನ್ನು ದುನಿಯಲ್ಲಿ ಹಾಕಿ ಭಸ್ಮ ಮಾಡ್ತಾ ಇದ್ದೀನಿ. ನಿನಗೆ ಧೈರ್ಯವಾಗಿ, ಆತ್ಮವಿಶ್ವಾಸವಾಗಿ ನಿನ್ನ ಜೊತೆಯೇ ನಾನು ಸದಾ ಇರ್ತೀನಿ. ನಿನ್ನ ಗೆಲುವಾಗಿ, ನಿನ್ನ ಸಂಪತ್ತಾಗಿ, ಅಭಿವೃದ್ಧಿಯಾಗಿ ಎಲ್ಲ ರೀತಿಯಲ್ಲೂ ನಾನು ನಿನ್ನ ಜೀವನವನ್ನು ತುಂಬ್ತೀನಿ, ಬರ್ತೀನಿ ನಿನ್ನ ಜೀವನಕ್ಕೆ ಅನ್ನೋ ರೀತಿ ಇಲ್ಲಿ ಮೆಸೇಜ್ ಕೊಡ್ತದೆ. ಹಾಗಾಗಿ ನೀವೇನು ಇಷ್ಟು ವರ್ಷ ಒಂದು ಸಮರ್ಪಣಾ ಭಾವದಿಂದ ಒಂದು ಸೇವೆ ಮಾಡಿದಿರಲ್ಲ, ಅಂದರೆ ಒಂದು ಸಹಿಸಿಕೊಂಡಿದ್ದೀರಾ, ಕೆಲವೊಂದು ಸರಿ ಜಗಳನೂ ಮಾಡಿದಿರಾ, ಕೋಪವನ್ನು ತೋರಿಸಿದಿರಾ, ಅದ್ರ ಜೊತೆಗೆ ಮತ್ತೆ ಎಲ್ಲವನ್ನ ಸಹಿಸಿಕೊಂಡು ತಾಳ್ಮೆಯಿಂದ ಒಂದು ಸಂಬಂಧವನ್ನು ನಿಭಾಯಿಸ್ಕೊಂಡು ಹೋಗಿದ್ದೀರಾ. ಒಂದು ಕುಟುಂಬ ಅಂತ ಬಂದಮೇಲೆ ನಾಲ್ಕು ಮಾತುಗಳು ಬರ್ತವೆ ಹೋಗ್ತವೆ ಅಂತ ಹೇಳಿ ನೀವೇ ಸುಧಾರಿಸ್ಕೊಂಡಿದ್ದೀರಲ್ಲ, ಇದೆಲ್ಲವೂ ಕೂಡ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ತೋರಿಸ್ತಾ ಇದೆ. ಮುಂದೆ ಹಾಗಾಗಿ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳು ಪರಿವರ್ತನೆಯ ರೂಪದಲ್ಲಿ ಬರ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ, ನೀವು ಮಾಡಿದ ಕರ್ಮ ನಿಮ್ಮ ಬೆನ್ನ ಹಿಂದೆಯೇ ಇರುತ್ತೆ, ನೆರಳಿನಂತೆ ನಿಮ್ಮನ್ನು ಹಿಂಬಾಲಿಸ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ಕಷ್ಟ ಸಹಿಸಿದಿರಾ, ದುಃಖ ಸಹಿಸಿದಿರಾ, ಎಲ್ಲ ರೀತಿಯಲ್ಲೂ ಒಂದು ಸಮರ್ಪಣಾ ಭಾವದಿಂದ ಒಂದು ತ್ಯಾಗವನ್ನು ಮಾಡಿದಿರಾ ಅಂದರೆ ಆ ಕರ್ಮವೂ ಕೂಡ ನಿಮ್ಮ ಬೆನ್ನ ಹಿಂದೆಯೇ ಒಂದು ಫಲದ ರೂಪದಲ್ಲಿ ಬರ್ತಾ ಇದೆ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಒಳ್ಳೆ ಕೆಲಸ ಮಾಡಿದಿರಾ ಅಂದರೆ ಯಾವುದಕ್ಕೂ ಕೂಡ ಹೆದರೋದು ಬೇಡ ಅಂತೇಳಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಇನ್ನೊಂದು ಮೆಸೇಜ್ ಬರ್ತಾ ಇದೆ, ಅದು ಕೂಡ ಹೇಳ್ತಾ ಇದೆ, ಸಮಯದಲ್ಲಿ ನೀವು ಬಾಬಾರವರ ಪಾದಗಳಿಗೆ ಸಂಪೂರ್ಣವಾದ ವಿಶ್ವಾಸವಿಟ್ಟು ಸೆರೆಂಡರ್ ಆಗಬೇಕು ಅಂತ ಬರ್ತಾ ಇದೆ. ಅಂದರೆ ನೀವು ಯಾವ ಒಂದು ಶುದ್ಧ ಭಾವದೊಂದಿಗೆ ನೀವೇ ಎಲ್ಲ ನನಗೆ, ನೀವು ಬಿಟ್ಟರೆ ನನಗೆ ಗತಿನೇ ಇಲ್ಲ ಅನ್ನೋ ರೀತಿಲಿ ನೀವು ಸೆರೆಂಡರ್ ಆಗಬೇಕು. ನಾನು ನಿಮ್ಮ ಪಾದದ ಬಳಿ ಸತ್ರೂ ಪರವಾಗಿಲ್ಲ, ನಾನು ನಿಮ್ಮ ಪಾದವನ್ನು ಬಿಟ್ಟು ಸರಿಯೋದಿಲ್ಲ, ನನ್ನ ಕಷ್ಟ ದುಃಖ ಸಮಸ್ಯೆಗಳಿಗೆ ಪರಿಹಾರ ನೀವೇ ಅಂತೇಳಿ ನಂಬಿ ಬಂದಿದ್ದೀನಿ, ನನ್ನನ್ನು ಕೈ ಬಿಡಬಾರ್ದು ಅನ್ನೋ ರೀತಿಲಿ ಪೂರ್ಣ ಪ್ರಮಾಣದಲ್ಲಿ ನೀವು ಸೆರೆಂಡರ್ ಆದರೆ ಬಾಬಾ ಸಂಪೂರ್ಣವಾಗಿ ನಿಮ್ಮನ್ನು ಅವರ ಶರಣಾಗತಿಯಲ್ಲೇ ತಗೊಂಡು ನಿಮ್ಮ ಯಾವುದೇ ರೀತಿ ಒಂದು ಕೆಟ್ಟ ಕರ್ಮ ಆಗಿರ್ಬೋದು, ದುಃಖ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಎಂಥದ್ದೇ ಕಾಯಿಲೆ ನಿಮ್ಮನ್ನು ಆವರಿಸಿದೆ ಅಂದರೆ ಅದನ್ನು ಕೂಡ ನಾನು ಸ್ವೀಕಾರ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಿಮಗೊಂದು ಹೀಲಿಂಗ್ ಮಂತ್ರ ಕೂಡ ಬರ್ತಾ ಇದೆ. ಅಂದರೆ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಒಂದು ನರಳಾಟದಿಂದ ನೀವು ಈ ಸಮಯದಲ್ಲಿ ನರಳಾಡ್ತಾ ಇದ್ದೀರಾ, ಅದರ ಪರಿಹಾರಾರ್ಥವಾಗಿ ಅಂದರೆ ಈ ಸಮಯದಲ್ಲಿ ನಿಮಗೆ ಒಂದು ರಿಲ್ಯಾಕ್ಸ್ ಬೇಕು, ಒಂದು ಆತ್ಮವಿಶ್ವಾಸ ಬೇಕು, ಒಂದು ಧೈರ್ಯ ಬೇಕು, ಅಂದರೆ ಯಾವುದಾದ್ರೂ ದಾರಿ ನಿಮಗೆ ಸಿಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಆ ಕಷ್ಟದಿಂದ ಹೊರಗೆ ಬರಲಿಕ್ಕಾಗಿರ್ಬೋದು, ಇಲ್ಲ ಈಗ ನೀವು ಸಿಕ್ಕಾಕೊಂಡಿರೋ ಪರಿಸ್ಥಿತಿಗಳಿಂದ ಹೊರಗೆ ಬರೋಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಸುತ್ತ ಇರುವ ಒಂದು ವಾತಾವರಣ ಶುದ್ಧಗೊಳಿಸೋಕ್ಕಾಗಿರ್ಬೋದು, ಇಲ್ಲ ಅವ್ರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋ ರೀತಿಲಿ ಬದಲಾವಣೆ ಬೇಕು ಅಂದರೆ ತುರ್ತಾಗಿ, ಅಂದರೆ ಅರ್ಜೆಂಟಾಗಿ ಬಹಳ ವೇಗವಾಗಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ಕಾಣಬೇಕು ಅಂತ ಬಯಸ್ತಾ ಇದ್ದೀರಾ. ಯಾಕಂದರೆ ಈ ಸಮಯದಲ್ಲಿ ನಿಮಗೆ ಅದು ಅಗತ್ಯ ಇದೆ, ಬೇಕೇ ಬೇಕು. ಇಲ್ಲ ಅಂದರೆ ನೀವು ಪೂರ್ತಿಯಾಗಿ ಕುಗ್ಗಿ ಹೋಗ್ಬಿಡ್ತೀರಾ, ಆತ್ಮವಿಶ್ವಾಸ ಕಳ್ಕೊಂಡ್ಬಿಡ್ತೀರಾ, ಜೀವನನೇ ಬೇಡ ಅನ್ನೋ ಮಟ್ಟಕ್ಕೆ ಹೋಗ್ಬಿಡ್ತೀರಾ ಅಂತ ಸ್ಥಿತಿ ನಿಮ್ಮದಿದೆ. ಹಾಗಾಗಿ ಇಲ್ಲಿ ಒಂದು ನಿಮಗೆ ಹೀಲಿಂಗ್ ಮಂತ್ರ ಬರ್ತಾ ಇದೆ. ಈ ಮಂತ್ರವನ್ನು ದೃಢವಾದ ಸಮರ್ಪಣಾ ಭಾವದಿಂದ ಬಾಬಾರವರೇ ನಿಮ್ಮ ಜೊತೆಗಿದ್ದಾರೆ ಅನ್ನೋ ರೀತಿಲಿ ನೀವು ಈ ಮಂತ್ರವನ್ನು ಪಠಿಸಿದರೆ ಖಂಡಿತವಾಗಿಯೂ ಆ ಶರಣಾಗತ ವತ್ಸಲಾಯ ನಿಮ್ಮ ಬಳಿ ಬರ್ತಾರೆ. ಅಂದರೆ ಆ ಮಂತ್ರವೇ ಹೀಗಿದೆ: ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ. ಕಣ್ಮುಚ್ಚಿ ಬಾಬಾರವರನ್ನು ನಿಮ್ಮ ಎದುರಿಗೆ ಇರುವಂತೆ ಸ್ಮರಣೆ ಮಾಡಿಕೊಂಡು ನೀವು ಅವರ ಪಾದಗಳಿಗೆ ಈ ರೀತಿಯಾಗಿ ಈ ಮಂತ್ರ ಜಪವನ್ನು ಸಮರ್ಪಣೆ ಮಾಡಬೇಕು. ಅಂದರೆ ಹೂಗಳ ಮೂಲಕ, ಅಂದರೆ ಹೂ ತಂದು ಬಾಬಾರವರ ಎದುರಿಗೆ ಕುಳಿತು ಅರ್ಚನೆ ಮಾಡಬೇಕು ಅಂತ ಅಲ್ಲ ಹೇಳ್ತಾ ಇರೋದು. ನೀವು ಹೇಳ್ತಾ ಇರುವ ಈ ಒಂದು ದಿವ್ಯ ಮಂತ್ರವೇ ಹೂವು. ಅದನ್ನು ನೀವು ಬಾಬಾರವರ ಪಾದಗಳಿಗೆ ಮೇಲೆ ಅರ್ಚನೆ ಮಾಡ್ತಾ ಇದ್ದೀರಾ ಅನ್ನೋ ರೀತಿಲಿ ನೂರೆಂಟು ಬಾರಿ ಹೇಳ್ಕೊಳ್ಳಿ. ಅಂದರೆ ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ, ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ, ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ ಅಂತ ಹೇಳಿ ಅವರ ಪಾದಗಳಿಗೆ ಒಂದೊಂದಾಗಿ ಈ ಹೂವನ್ನು ಅರ್ಪಣೆ ಮಾಡ್ತಾ ಇದ್ದೀರಾ ಅಂತೇಳಿ ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೊಂಡು ಈ ರೀತಿ ಪಾರಾಯಣ ಮಾಡಿದರೆ, ರಾತ್ರಿ ಮಲಗೋದಕ್ಕಿಂತ ಮೊದಲಾಗಿರ್ಬೋದು, ಇಲ್ಲ ಯಾವ ಸಮಯದಲ್ಲಿ ಈ ವಿಡಿಯೋನ ನೋಡ್ತೀರೋ ಆ ಸಮಯದಲ್ಲಿ ಒಂದು ಮೂವತ್ತ್ಮೂರು ಸಾರಿ, ಹನ್ನೊಂದು ಸಾರಿ, ನೂರೆಂಟು ಸಾರಿ ಎಷ್ಟು ಆಗುತ್ತೋ ಅಷ್ಟು ಸಾರಿ ನೀವು ಬಾಬಾರವರಿಗೆ ಈ ಮಂತ್ರದಿಂದ ಅರ್ಚನೆ ಮಾಡಿ ನಿಮ್ಮ ಕೆಲಸವನ್ನು ಶುರು ಮಾಡಿ. ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆ ನಿಮಗೆ ಸಿಗುತ್ತೆ. ಕಾಣದ ದಾರಿ ಕೂಡ, ಅಂದರೆ ಎದುರಿಗೆ ಇತ್ತು ಆ ದಾರಿ, ಆದರೆ ನಿಮಗೆ ಕಾಣಿಸಿರ್ಲಿಲ್ಲ, ಅದು ಕಾಣಿಸುತ್ತೆ. ಸಹಾಯ ಬೇಕಿತ್ತು, ಖಂಡಿತ ಆ ಸಹಾಯ ಒದಗಿ ಸಿಗುತ್ತೆ. ಹಾಗೆ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಸಮಾಧಾನ ಸಿಗುತ್ತೆ. ಹಾಗೆ ಯಾರೋ ನಿಮ್ಮಿಂದ ದೂರ ಆದವರು ಕೂಡ ಹತ್ತಿರ ಬರಲಿಕ್ಕೂ ಕೂಡ ಅನೇಕ ರೀತಿಯ ತಿರುವುಗಳು ದಾರಿ ತೆರೆದುಕೊಳ್ಳುತ್ತೆ. ಅಂದರೆ ಅವ್ರು ಬರಬೇಕು ಅಂತೇಳಿ ಅಂದ್ಕೊಂಡಿದ್ದಾರೆ, ಆದರೆ ಅವರನ್ನೇ ಅಲ್ಲಿ ಯಾರೋ ತಡೀತಾ ಇದ್ದಾರೆ. ಇಲ್ಲ ನಿಮ್ಮ ಮತ್ತು ಅವರ ಮಧ್ಯೆ ಹಿಂದೆ ಒಂದು ಆದ ಒಂದು ಘರ್ಷಣೆ ಆಗಿರ್ಬೋದು, ಜಗಳ ಆಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು, ಅವು ಒಂದೊಂದು ಸಾರಿ ಕೆಲವೊಂದು ಸಾರಿ ಆ ಮನುಷ್ಯರಿಗೆ, ಅಂದರೆ ನಿಮ್ಮ ಮನಸ್ಸಲ್ಲಾಗಿರ್ಬೋದು ಇಲ್ಲ ಅವರ ಮನಸ್ಸಲ್ಲಾಗಿರ್ಬೋದು, ಒಂದು ರೀತಿಯ ಈಗೋವನ್ನು ಕ್ರಿಯೇಟ್ ಮಾಡಿರುತ್ತೆ. ನಾನು ಯಾಕೆ ಸೋಲ್ಬೇಕು, ನಾನು ಯಾಕೆ ಸೋಲ್ಬೇಕು ಅಂತೇಳಿ. ಆದರೆ ಒಬ್ಬರನ್ನ ಒಬ್ಬರು ಕ್ಷಮಿಸಿ ಸೋಲೋವರೆಗೂ ಜೀವನ ಸರಿದಾರಿಯನ್ನು ತಲುಪೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಸೋಲು ಅನ್ನೋದು ಸೋತು ಗೆಲ್ಲುವ ಒಂದು ಆಟದ ರೀತಿ ಅನ್ನೋ ರೀತಿಲಿ, ಅಂದರೆ ನೀವು ಸೋತಿದ್ದೀರಾ ಆದರೆ ನಿಮ್ಮದೇ ಗೆಲುವಾಗಿರುತ್ತೆ ಅಲ್ಲಿ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಸೋಲ್ತಾ ಇದ್ದೀನಿ ಅಂತ ಹೇಳಿ ಆ ಭಾವಕ್ಕೆ ಒಳಗಾಗೋ ಬದಲು ನಾನು ಸೋತು ಗೆಲ್ತಾ ಇದ್ದೀನಿ ಅನ್ನೋ ರೀತಿಲಿ ನೀವು ಆತ್ಮವಿಶ್ವಾಸವನ್ನು ಹೊಂದಿದಾಗ ಖಂಡಿತವಾಗಿಯೂ ಗೆಲುವು ನಿಮ್ಮದೇ ಆಗಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಅನಿವಾರ್ಯವಾಗಿದೆ, ಆ ಸಂಬಂಧ ಬೇಕು ನಿಮಗೆ. ಹಾಗಾಗಿ ನೀವು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಈ ಸಮಯದಲ್ಲಿ ಒಂದು ಸಂಕಲ್ಪದ ರೀತಿಲಿ ಶುರು ಮಾಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಆ ಸಂಬಂಧದಲ್ಲಿರುವ ಅನೇಕ ರೀತಿಯ ಕಿರಿಕಿರಿ ಆಗಿರ್ಬೋದು, ಒತ್ತಡ ಆಗಿರ್ಬೋದು, ಯಾರೋ ತಡೀತಾ ಇದ್ದಾರೆ ಅನ್ನೋದಾಗಿರ್ಬೋದು, ಇಲ್ಲ ಅವರಲ್ಲೇ ಒಂದು ಅಹಂಕಾರ ಅಹಂಭಾವ ಮೂಡಿದೆ, ಯಾರ್ದೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದಾರೆ, ಅವರ ಆಕರ್ಷಣೆಗೆ ಒಳಗಾಗಿದ್ದಾರೆ, ಹಾಗಾಗಿ ನನ್ನ ಮೇಲೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ, ಬೇಜವಾಬ್ದಾರಿ ತೋರಿಸ್ತಾ ಇದ್ದಾರೆ ಅನ್ನೋ ವಿಚಾರ ಆಗಿರ್ಬೋದು, ತಾರತಮ್ಯ ಮಾಡ್ತಾ ಇದ್ದಾರೆ, ಇಲ್ಲ ನಿಮ್ಮ ಬಗ್ಗೆ ಒಂದು ತಾತ್ಸಾರ ಇದೆ, ಬೇಜವಾಬ್ದಾರಿ ಇದೆ, ಇವೆಲ್ಲವೂ ಕೂಡ ದೂರವಾಗ್ತಾ ಹೋಗುತ್ತೆ. ಅಂದರೆ ನೀವೆಷ್ಟು ಆ ಗುರುವಿಗೆ ಸಮರ್ಪಣೆ ಆಗ್ತಾ ಹೋಗ್ತಿರೋ, ನೀವೊಂದು ಪ್ರಾರ್ಥನೆಯನ್ನು ಮಾಡ್ತಾ ಹೋಗ್ತಿರೋ, ಮ್ಯಾನಿಫೆಸ್ಟೇಷನ್ ಮಾಡ್ತಾ ಹೋಗ್ತಿರೋ, ಆ ಮ್ಯಾನಿಫೆಸ್ಟೇಷನ್ ಏನಿದೆಯಲ್ಲ ಅದು ಅವರನ್ನು ನಿಮ್ಮ ಹತ್ರ ಆಕರ್ಷಣೆ ಮಾಡಿಕೊಡುವಂಥ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ದೃಢವಾದ ಸಂಕಲ್ಪದೊಂದಿಗೆ, ಅಂದರೆ ಪೂಜೆನೇ ಮಾಡಬೇಕು ಅಂತ ಅಲ್ಲ, ನೀವು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಗುರುವನ್ನು ಸ್ಮರಣೆ ಮಾಡಿ ನಾಮಸ್ಮರಣೆ ಮಾಡ್ತಾ ಹೋಗ್ರಿ. ಖಂಡಿತವಾಗಿ ಆ ನಾಮಸ್ಮರಣೆ ಒಂದು ಮಾಧ್ಯಮವಾಗುತ್ತೆ ನಿಮ್ಮನ್ನು ಅವರನ್ನು ಕೂಡಿಸ್ಲಿಕ್ಕೆ. ಹಾಗೆ ಸಚ್ಚರಿತ್ರೆ ಪಾರಾಯಣವನ್ನು ಕೂಡ ಕೈಕಾಲು ಮುಖ ತೊಳೆದು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯ ದಿನನಿತ್ಯ ಒಂದು ಪುಟ, ಒಂದು ಪ್ಯಾರ, ಒಂದು ಅಧ್ಯಾಯ ಹೀಗೆ ಓದುವ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಯಾವುದೇ ನಿರ್ದಿಷ್ಟ ಸಮಯ ಅಂತ ಏನು ಬೇಡ, ನಿಮಗೆ ಯಾವಾಗ ಸಾಧ್ಯ ಆಗುತ್ತೋ ಆಗ ಭಕ್ತಿ ಭಾವದಿಂದ ಒಂದು ಪರಿವರ್ತನೆ ಸಿಗಲಿ ಅನ್ನೋ ಒಂದು ಉದ್ದೇಶವನ್ನು ಹೊಂದಿ ನೀವು ಪಾರಾಯಣ ಮಾಡಿ. ಖಂಡಿತವಾಗಿ ಈ ಸಚ್ಚರಿತ್ರೆ ಕೇವಲ ಅಕ್ಷರಗಳಲ್ಲ, ಬಾಬಾರವರ ಜೀವಂತ ಉಪಸ್ಥಿತಿಯಾಗಿದೆ. ಹಾಗಾಗಿ ಅವರು ನಿಮ್ಮ ಪ್ರತಿ ಧ್ವನಿಯನ್ನು ಆಲಿಸ್ತಾರೆ, ನಿಮ್ಮ ಪ್ರತಿಯೊಂದು ಇಚ್ಛೆಯನ್ನು ಕೇಳ್ತಾರೆ, ಹಾಗೆ ನಿಮ್ಗೆ ಬೇಕಾಗಿರೋದ್ರಲ್ಲಿರುವ ಅಡೆತಡೆಗಳನ್ನು ಪ್ರತಿಯೊಂದನ್ನು ಅಲ್ಲಿ ನಿವಾರಣೆ ಮಾಡ್ತಾರೆ. ಎಲ್ಲ ರೀತಿಯಲ್ಲೂ ಅವರು ನಿಮ್ಮನ್ನು ಅವರ ಶರಣದಲ್ಲಿ ತಗೊಂಡು ಹೀಲ್ ಮಾಡಿ ನಿಮ್ಮ ಜೀವನವನ್ನು ಸಮೃದ್ಧವಾಗಿಸ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಆದರೆ ನಿಮ್ಮಿಂದ ಒಂದೇ ಒಂದು ಆಗಬೇಕಾಗಿರೋ ವಿಚಾರ ಏನಪ್ಪಾ ಅಂದರೆ ದೃಢವಾದ ವಿಶ್ವಾಸ, ನಂಬಿಕೆ, ಸೆರೆಂಡರ್. ಪರಿಪೂರ್ಣವಾಗಿ ನೀವು ಈ ರೀತಿಯಾಗಿ ಒಂದು ಶ್ರದ್ಧಾ ಸಬೂರಿಯನ್ನು ಹೊಂದಿ ಗುರುವಿನ ಪಾದಗಳಲ್ಲಿ ಸೆರೆಂಡರ್ ಆದರೆ ಖಂಡಿತವಾಗಿ ನಿಮ್ಮ ಜೀವನ ಒಂದು ಶರಣಾಗತಿಯ ಭಾವದ ಮೇರೆಗೆ ಪರಿವರ್ತನೆಯನ್ನು ತಗೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಕೆಲವೊಂದು ನಿಮ್ಮ ನಿರೀಕ್ಷೆಗಳು ಕೊನೆಗೊಳ್ತಾ ಇದ್ದಾವೆ. ಅಂದರೆ ಯಾವುದೋ ಒಂದು ರೀತಿಲಿ ಕೆಲಸ ಬೇಕು ಅಂಥೇಳಿ ಒಂದು ಸಂಕಲ್ಪ ಮಾಡಿ ಪ್ರಾರ್ಥನೆಯನ್ನು ಮಾಡಿದ್ರಲ್ಲ, ಖಂಡಿತವಾಗಿಯೂ ಆ ಕೆಲಸ ಸಿಗತ್ತೆ. ಹಾಗೆ ಯಾವುದೋ ಒಂದು ಉದ್ದೇಶವನ್ನು ಹೊಂದಿ ಒಂದು ಪೂಜೆಯನ್ನು ಮಾಡಿದ್ರಿ, ವ್ರತವನ್ನು ಮಾಡಿದ್ರಿ, ಸಾಯಿ ಸಚ್ಚರಿತ್ರೆಯನ್ನು ಮಾಡಿದ್ರಿ, ಖಂಡಿತವಾಗಿಯೂ ಆ ಇಚ್ಛೆ ಕೂಡ ಈ ಸಮಯದಲ್ಲಿ ಈಡೇರುತ್ತೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ರೆ. ದೃಢವಾದ ವಿಶ್ವಾಸ ಬಿಡಿ. ಅಂದರೆ ನಿಮ್ಮ ಪಾಪ ಕರ್ಮ ಏನಿದೆಯೋ ಕೆಟ್ಟದೋ ಅದನ್ನೆಲ್ಲ ಬಾಬಾ ದುನಿಯಲ್ಲಿ ಹಾಕಿ ಈ ಸಮಯದಲ್ಲಿ ಸುಟ್ಟಿದ್ದಾರೆ. ನೀವು ಮಾಡ್ತಾ ಇರುವ ಒಂದು ಸಚ್ಚರಿತ್ರೆ ಪಾರಾಯಣ, ವ್ರತ, ಪೂಜೆ ಎಲ್ಲವನ್ನ ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಕೆಟ್ಟದನ್ನು ಅಳಿಸ್ಲಿಕ್ಕೆ ಹಾಗೆ ಒಳ್ಳೆಯದನ್ನು ಕೂಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಹುಬೇಗನೆ ಒಂದು ಸಂತೋಷದ ಸಮಾಚಾರ ಎದುರಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಅಂದರೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆಯನ್ನು ಮಾಡ್ಕೊಂಡಿದ್ರೋ ಅದರ ಆಧಾರದ ಮೇಲೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನಿಮಗೆ ತುಂಬ್ತಾ ಹೋಗುತ್ತೆ. ಅಹಂಕಾರವನ್ನು ಬಿಡಿ, ಅಹಮ್ಮನ್ನು ಬಿಡಿ, ನಾನು ಅನ್ನೋದನ್ನು ಬಿಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಯನ್ನು ತಂದ್ಕೊಳ್ಳೋಕ್ಕೆ ಒಂದು ಕ್ಷಮೆಯನ್ನು ಕೊಟ್ಟು ಮುಂದುವರಿರಿ ಅನ್ನೋ ರೀತಿಲಿ ಬರ್ತಾ ಇದೆ. ನೀವು ಕೂಡ ಆ ವಿಚಾರದಲ್ಲಿ ಈಗ ಮುಂದುವರಿಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಅವರು ಅದಕ್ಕೆ ಪ್ರತಿಸ್ಪಂದಿಸಬೇಕು ಅಂತ ಕೂಡ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ, ಇಲ್ಲ ಅಂತಲ್ಲ. ಆದರೆ ನಿಮ್ಮ ಪ್ರಾರ್ಥನೆ ಆಗಿರ್ಬೋದು, ನಿಮ್ಮ ಒಳ್ಳೆಯ ಉದ್ದೇಶ ಆಗಿರ್ಬೋದು, ನಿಮ್ಮ ಒಂದು ಜಪ ಆಗಿರ್ಬೋದು, ಮ ನೀವು ಮಾಡ್ತಾ ಇರೋ ಒಂದು ನಾಮಸ್ಮರಣೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಎಲ್ಲದೂ ಕೂಡ ನಿಮಗೆ ಈ ಸಮಯದಲ್ಲಿ ಸಪೋರ್ಟ್ ಮಾಡ್ತಾ ಇದೆ. ಅಂದರೆ ಸೇವೆ, ಒಂದು ಯಾವುದೇ ಒಂದು ಸೇವೆಯ ಜೊತೆಗೆ ನೀವು ಪೂಜೆ ಮಾಡಿದ್ದೀರಾ ಅಂದರೆ ಅವೆಲ್ಲವೂ ಕೂಡ ಈ ಸಮಯದಲ್ಲಿ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ ಅಂತಲೇ ಬರ್ತಾ ಇದೆ. ನಂಬಿಕೆ ಇಡಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ ಬಾಬಾ ಇಲ್ಲಿ. ಈಗ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆಯನ್ನು ತಗೊಂಡಿದ್ರಿ, ಯಾವೆಲ್ಲ ರೀತಿಯಲ್ಲಿ ಶ್ರಮವನ್ನು ಹಾಕಿದ್ರಿ ಅನ್ನೋದಕ್ಕೆ ಕೊನೆ ಅನ್ನೋದು ನಿಮಗೆ ಸಿಕ್ಕೇ ಬಿಡ್ತು. ಅಂತ್ಯ ಅನ್ನೋದು ನೀವೊಂದು ಸೆಲೆಬ್ರೇಷನ್ ಮೂಲಕ ಮಾಡ್ತೀರಾ ಅನ್ನೋ ರೀತಿಲಿ ಸೆಲೆಬ್ರೇಷನ್ ಕಾರ್ಡ್ ಬಂದಿದೆ. ಅಂದರೆ ಖಂಡಿತ ನೀವು ಮುಂದಿನ ದಿನದಲ್ಲಿ ನೀವು ಮಾಡಿದ ಒಂದು ಸೇವೆಗೆ ಸೆಲೆಬ್ರೇಷನ್ ಮಾಡುವಂಥ ಅವಕಾಶ ಕೊಡ್ತಾ ಇದ್ದಾರೆ.
ಅಂದರೆ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗತಿಯನ್ನು ಹೊಂದಿ ನಿಮ್ಮ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳೋಕೆ ಎಲ್ಲ ರೀತಿಯಲ್ಲೂ ಪ್ರಯತ್ನ ಮಾಡಿದ್ರಿ, ಒಳ್ಳೆಯದನ್ನು ಕೂಡಿಸ್ಕೊಂಡಿದ್ರಿ. ಅಂದರೆ ಪೂರ್ಣ ರೀತಿಯಲ್ಲಿ ಅವರಲ್ಲಿ ಸರೆಂಡರ್ ಆಗಿ ನೀವು ಒಂದು ಮಾಡಿದ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದಾನ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಸೇವೆ ಆಗಿರ್ಬೋದು, ಎಲ್ಲವೂ ಕೂಡ ಈ ಸಮಯದಲ್ಲಿ ಪರಿವರ್ತನೆ ತಗೊಂಡು ಸೆಲೆಬ್ರೇಟ್ ಮಾಡುವಂಥ ಕ್ಷಣಗಳನ್ನು ತರ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಏನನ್ನೋ ಒಂದು ಸಂಭ್ರಮಿಸ್ತೀರಾ ಮುಂದಿನ ದಿನಗಳಲ್ಲಿ. ಅದು ಯಾವುದೇ ರೀತಿ ಒಂದು ಸುಖ ಸಂತೋಷ ಆಗಿರ್ಬೋದು, ಒಂದು ಗೆಲುವು ಆಗಿರ್ಬೋದು, ಖರೀದಿ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಒಂದು ಜಸ್ಟಿಸ್ ಬರ್ತಾ ಇದೆ. ಅಂದರೆ ನಿಮಗೆ ಒಂದು ನ್ಯಾಯ ಸಿಗುವ ಸಂದರ್ಭ ಬಹಳ ಬರ್ತಾ ಇದೆ. ನಿಮಗೆ ಒಂದು ನ್ಯಾಯ ಸಿಗಬೇಕು ಅಂತೇಳಿ ಏನು ಹೋರಾಟ ಮಾಡಿದ್ರಲ್ಲ, ಅದರಲ್ಲಿ ಜಯ ನಿಮ್ಮದೇ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನ್ಯಾಯ ಅಂದ ತಕ್ಷಣ ಕೋರ್ಟು ಕಚೇರಿ ವಿಚಾರ ಅಂತಲೇ ಅಲ್ಲ, ಒಟ್ಟಾರೆಯಾಗಿ ಸ್ವತಂತ್ರತೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಸಂಬಂಧದಿಂದ ಕೆಟ್ಟ ಸಂಬಂಧದಿಂದ ಮುಕ್ತಿ ಆಗಿರ್ಬೋದು, ಇಲ್ಲ ಒಂದು ಪರಿವರ್ತನೆ ಆಗಿರ್ಬೋದು, ಸುತ್ತಮುತ್ತ ಕೆಟ್ಟ ವಾತಾವರಣದಿಂದ ವಿಮುಕ್ತಿ ಸಿಗೋದಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಒಂದು ಸುಖ ಶಾಂತಿ ನೆಮ್ಮದಿಯನ್ನು ಅರಸುವ ಆಕರ್ಷಿಸುವ ರೀತಿಲಿ ನೀವು ಸಂತೋಷವನ್ನು ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಪರಿಪೂರ್ಣವಾಗಿ ಬಾಬಾ ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾ ಇದ್ದಾರೆ. ಒಂದು ಸಂಧಿಯ ಮೂಲಕ ಸಂಧಾನ ಮಾಡಿಸ್ಕೊಡ್ಬೋದು, ಇಲ್ಲಾಂದರೆ ಗೆಲುವೇ ನಿಮ್ಮ ಪರವಾಗಿ ಆಗುವ ಹಾಗೆ ಮಾಡಿ ಒಟ್ಟಾರೆಯಾಗಿ ನಿಮ್ಮ ಇಷ್ಟು ವರ್ಷಗಳ ಹೋರಾಟಕ್ಕೆ ಶ್ರಮಕ್ಕೆ ಒಂದು ಒಳ್ಳೆಯ ಸೆಲೆಬ್ರೇಟ್ ಮಾಡುವಂಥ ಕ್ಷಣಗಳನ್ನು ತುಂಬ್ತಾ ಇದ್ದಾರೆ. ನಂಬಿಕೆ ಇಡಿ. ಹಾಗೆ ಇಲ್ಲಾಂದರೆ ಯಾರೋ ನಿಮ್ಮ ಜೀವನಕ್ಕೆ ಮರಳಿ ಬರೋದಾಗಿರ್ಬೋದು, ನಿಮ್ಮ ಮನೆಯಲ್ಲೇ ಒಬ್ಬ ಸದಸ್ಯರ ಸಂಖ್ಯೆ ಹೆಚ್ಚಾಗುವ ಶುಭ ಸೂಚನೆ ಆಗಿರ್ಬೋದು, ಹಾಗೆ ಯಾವುದೋ ಒಂದು ಕಾಯಿಲೆಯಿಂದ ರಿಲೀಫ್ ಸಿಗತ್ತೆ ಅನ್ನೋ ವಿಚಾರ ಕೂಡ ಬರ್ತಾ ಇದೆ. ಅಂದರೆ ಯಾವ ಕಾಯಿಲೆಯಿಂದ ನೀವು ಹೊರಗೆ ಬರಬೇಕು ಅಂತ ಇದ್ರಲ್ಲ, ಅದು ಮಾನಸಿಕ ಒತ್ತಡ ಆಗಿರ್ಬೋದು, ಇಲ್ಲ ದೈಹಿಕ ಬಾಧೆಗಳಾಗಿರ್ಬೋದು, ಇಲ್ಲ ಒಂದು ಸ್ವತಂತ್ರತೆ ಬೇಕು ಅಂತೇಳಿ ಬಯಸ್ತಾ ಇದ್ರಲ್ಲ, ಅವೆಲ್ಲವೂ ಒಂದು ಖಿನ್ನತೆಯಿಂದ ನರಳಾಡುವಂತೆ ಮಾಡಿದ್ವು ನಿಮ್ಮನ್ನು ಒಂದು ರೋಗದಿಂದ. ಆ ಎಲ್ಲ ರೀತಿಯ ರೋಗಗಳಿಂದ ನಿಮ್ಮನ್ನು ಮುಕ್ತವಾಗಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಬಾಬಾ ಒಂದು ಮೆಸೇಜನ್ನು ಕೊಡ್ತಿದ್ದಾರೆ. ಹಾಗಾಗಿ ನೀವು ಅವೆಲ್ಲ ವಿಚಾರಗಳಿಂದ ಹೊರಗೆ ಬಂದು ನಿಮ್ಮ ಜೀವನದಲ್ಲಿ ಒಂದು ಸೆಲೆಬ್ರೇಟ್ ಮಾಡ್ತೀರಾ. ಒಂದ್ಸಾರಿ ನೀವು ಪರಿವರ್ತನೆ ಆಗಿದ್ದೀರಾ ಅಂದರೆ ಕೆಲವು ಜನರು ಕೆಲವು ಪಾಠಗಳನ್ನು ಕಲಿಸಿದ್ದಾರೆ, ಹಾಗಾಗಿ ನೀವು ಕೆಲವು ಪರಿವರ್ತನೆಗಳನ್ನು ತಗೊಳ್ಳೋಕೆ ಸಾಧ್ಯ ಆಗಿದೆ. ಯಾವುದೂ ಕೂಡ ಕಾರಣ ಇಲ್ಲದೆ ನಡೆಯೋದಿಲ್ಲ ಅಂತಾರಲ್ಲ, ಹಾಗೆ ನಿಮ್ಮ ಜೀವನದಲ್ಲಿ ಈಗಿನ ಒಂದು ಪರಿವರ್ತನೆಗೂ ಕೂಡ ಒಂದು ಬಲವಾದ ಕಾರಣ ಇದೆ. ಕೆಲವರು ಪಾಠ ಕಲಿಸಿದ್ದಾರೆ, ಹಾಗಾಗಿ ನೀವು ಒಂದು ಒಳ್ಳೆಯ ರೀತಿಯಲ್ಲಿ ವಿಭಿನ್ನವಾದ ರೀತಿಯಲ್ಲಿ ಜೀವನ ಶೈಲಿಯನ್ನು ಅರಸ್ಕೊಂಡಿದ್ದೀರಾ, ತಪ್ಪಲ್ಲ. ಹಾಗಂತ ಸೇವೆ, ದಾನ, ಧರ್ಮ, ಪೂಜೆ ಆಗಿರ್ಬೋದು, ಹಾಗೆ ಇವು ಯಾವುದರಲ್ಲೂ ನಂಬಿಕೆಯನ್ನು ಕಳ್ಕೊಳ್ಬೇಡಿ. ಯಾಕಂದರೆ ಇವೆಲ್ಲವೂ ಕೂಡ ನಿಮಗೆ ಸಹಾಯ ಮಾಡಿದ್ರಿಂದಲೇ ನೀವು ಜೀವನದಲ್ಲಿ ಒಂದು ಪಾಠವನ್ನು ಕಲಿತು ಕೆಲವು ಜನರನ್ನು ಎಲ್ಲಿ ಇಡಬೇಕು, ಹಾಗೆ ಕೆಲವು ವಿಚಾರಗಳಲ್ಲಿ ಯಾವ ರೀತಿ ತೀರ್ಮಾನವನ್ನು ತಗೊಳ್ಬೇಕು, ಯಾವ ರೀತಿ ಜೀವನ ನಡೆಸಬೇಕು, ಯಾವ ರೀತಿ ನಿಮ್ಮ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಬೇಕು ಅನ್ನೋ ರೀತಿಲಿ ಪಾಠಗಳನ್ನು ಕಲ್ತಿದ್ದೀರಾ. ಎಲ್ಲರೂ ಕೂಡ ನಿಮಗೊಂದು ರೀತಿಯಲ್ಲಿ ಸಹಾಯನೇ ಮಾಡಿದ್ದಾರೆ. ಶತ್ರುಗಳೇ ಆಗಿರ್ಬೋದು, ಮಿತ್ರರೇ ಆಗಿರ್ಬೋದು, ಹಾಗೆ ನಿಮ್ಮ ಹಿತೈಷಿಗಳೇ ಆಗಿರ್ಬೋದು, ನಿಮ್ಮವರೇ ಆಗಿರ್ಬೋದು, ನಿಮ್ಮ ಕುಟುಂಬದವರೇ ಆಗಿರ್ಬೋದು, ನಿಮ್ಮಲ್ಲಿ ಈಗ ಒಂದು ವಿಶ್ವಾಸವನ್ನು ಹೊಂದಿದ್ದಾರೆ ಅಂದರೆ ಖಂಡಿತವಾಗಿ ಅದು ಕೂಡ ಕೆಲವರು ಜನರಿಂದ ಪಾಠ ಕಲಿತು ನೀವು ಬದಲಾವಣೆ ಆಗಿದ್ದರಿಂದನೇ ನಿಮ್ಮನ್ನು ಈಗ ಕೆಲವರು ನಂಬೋ ರೀತಿಲಿ ಆಗಿರೋದು. ಅಂದರೆ ನಿಮ್ಮನ್ನು ಕೂಡ ಗೌರವ ಭಾವದಿಂದ, ಆದರದಿಂದ ನೋಡುವಂತಾಗಿರೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಆಗೋದೆಲ್ಲ ಒಳ್ಳೆಯದಕ್ಕೆ ಆಗತ್ತೆ ಅನ್ನೋ ವಿಚಾರದ ಮೇಲೆ, ಮಾತಿನ ಮೇಲೆ ಪೂರ್ಣವಾದ ಭರವಸೆ ಇಟ್ಟು ಮುಂದೆ ಸಾಗಬೇಕು. ಹಾಗೆ ಈಗ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಸೋಲ್ ಗ್ರೂಪ್ ಅನ್ನು ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಒಂದು ಶುದ್ಧವಾದ ಆತ್ಮ ಅಂದರೆ ಒಳ್ಳೆಯ ಜನರಾಗಿರ್ಬೋದು, ಒಳ್ಳೆಯ ಒಂದು ಸಕಾರಾತ್ಮಕ ವಿಚಾರಗಳಾಗಿರ್ಬೋದು, ಒಳ್ಳೆಯ ಕರ್ಮದ ಉದ್ದೇಶ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ನಿಮಗೆ ಈ ಸಮಯದಲ್ಲಿ ಸಹಾಯಕ್ಕೆ ಮುಂದೆ ಬರ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾವುದೇ ರೀತಿ ಸಮಸ್ಯೆ ಇರ್ಬೋದು, ಹಾಗೆ ಯಾವುದೇ ರೀತಿ ಗೊಂದಲ ಇರ್ಬೋದು, ಅವೆಲ್ಲಕ್ಕೂ ಕೂಡ ಒಂದು ಪ್ರೇರಣೆ ಸಿಗ್ತದೆ, ಒಂದು ಸಹಾಯ ಸಿಗ್ತದೆ ಅನ್ನೋ ರೀತಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ನಿಮ್ಮ ಜೀವನದಲ್ಲಿ ಇನ್ನು ಮೂರು ದಿನಗಳಲ್ಲಿ ಒಂದು ಸಂತೋಷದ ವಿಚಾರ ಬರುತ್ತೆ. ಅದರಿಂದ ನೀವು ತುಂಬ ಖುಷಿ ಆಗ್ತೀರಾ. ನೀವು ನಂಬಿದ ಗುರುಗಳಿಗೆ ಹಾಗೆ ನೀವು ನಂಬಿದ ದೇವರುಗಳಿಗೆ ನೀವು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀರಾ. ಈ ಸಮಯದಲ್ಲಿ ದೈವಿ ಶಕ್ತಿಗಳ ಒಂದು ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಸುತ್ತ ಒಂದು ಬಲವಾಗಿ ನಿಂತಿದೆ. ಗುರು ಬಲದಲ್ಲಿ ನೀವು ಸಾಕ್ತಾ ಇದ್ದೀರಾ. ಹಾಗಾಗಿ ಆ ಗುರುವಿನ ಬಲ ನಿಮ್ಮ ಜೊತೆ ಎಲ್ಲಿಯವರೆಗೂ ಇರುತ್ತೋ ಅಲ್ಲಿಯವರೆಗೂ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ತಾ ಹೋಗ್ತೀರಾ. ಹಾಗೆ ಅಂದ್ಕೊಂಡಿರೋ ಎಲ್ಲ ವಿಚಾರಗಳಲ್ಲೂ ಒಂದು ಪರಿವರ್ತನೆ ಸಿಗುತ್ತೆ. ನೀವೇನು ಅಂದ್ಕೊಂಡಿದ್ರೋ ಅದಕ್ಕಿಂತ ವಿಶೇಷವಾದದ್ದನ್ನು, ಅಂದರೆ ನಿಮ್ಗೆ ಯಾವುದು ಒಳ್ಳೆಯದೋ ಅದನ್ನು ಸಮಯಕ್ಕೆ ಸರಿಯಾಗಿ ಬಾಬಾ ನಿಮಗೆ ನಿಮ್ಮ ಜೀವನದಲ್ಲಿ ಕೊಡ್ತಾ ಹೋಗ್ತಾರೆ, ತುಂಬಿಸ್ತಾ ಹೋಗ್ತಾರೆ. ಒಳ್ಳೊಳ್ಳೆ ಅವಕಾಶಗಳನ್ನು ನೀವು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಲ್ಲ, ಒಂದು ದೃಢವಾದ ಸಂಕಲ್ಪದೊಂದಿಗೆ ಅದರಲ್ಲಿ ಮುಂದುವರಿರಿ. ಅಂದರೆ ಮನಸ್ಸು ಯಾವುದನ್ನು ಬಯಸುತ್ತೋ, ಬಲಸುತ್ತೋ, ಚಿಂತಿಸುತ್ತೋ ಅದು ನಿಮ್ಮ ಸುಪ್ತ ಮನಸ್ಸು ಅದನ್ನು ಜಾಗೃತಗೊಳಿಸಿಕೊಡುತ್ತೆ ಅನ್ನೋ ರೀತಿಲಿ. ಅಂದರೆ ಅಂದರೆ ನಿಮ್ಮ ಅಂತರಾತ್ಮದ ಮೂಲಕ ನೀವೊಂದು ಮ್ಯಾನಿಫೆಸ್ಟೇಷನ್ ಏನು ಮಾಡ್ತೀರಲ್ಲ ಅದು ಒಂದು ಭಗವಂತನಿಗೆ ತಲುಪಲಿಕ್ಕೆ ಒಂದು ಮಾಧ್ಯಮದ ರೂಪದಲ್ಲಿ ಕೆಲಸ ಮಾಡುತ್ತೆ. ಅಂದರೆ ನೀವು ದಿನನಿತ್ಯ ಏನನ್ನು ಹಂಬಲಿಸ್ತಾ ಇದ್ದೀರಲ್ಲ ಒಂದು ಪ್ರಾರ್ಥನೆಯ ಮೂಲಕ ಖಂಡಿತವಾಗಿ ಅದು ನೇರವಾಗಿ ಆ ಗುರುವನ್ನು ತಲುಪ್ತಾ ಇದೆ. ಆ ಗುರುವು ಅದರಲ್ಲಿರುವ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡಿ ನಿಮ್ಗೆ ಅದರಲ್ಲಿ ಫಲ ಸಿಗುವಂತೆ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸ್ಕೊಡ್ತಾ ಇದ್ದಾರೆ. ಗುರುವನ್ನು ನಂಬಿದ್ದೀರಾ ಅಂದರೆ ಅದು ಸಾಧಾರಣ ವಿಚಾರ ಅಲ್ಲ. ಯಾವುದು ಕೂಡ ಸುಮ್ಮ ಸುಮ್ಮನೆ ನಮ್ಮ ಬಳಿಗೆ ಬರೋದಿಲ್ಲ. ಗುರುವು ಬಂದಿದ್ದಾರೆ, ಅವರ ಆಯ್ಕೆ ನೀವಾಗಿದ್ದೀರಾ ಅಂದರೆ ಅದು ನಿಮ್ಮ ಸಮೃದ್ಧಿಯ ಜೀವನದ ಕಡೆ ನಿಮ್ಮನ್ನು ಕೊಂಡೊಯ್ಯೋಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೀತಾ ಇದೆ. ಅಂದರೆ ಯಾವುದೋ ಒಂದು ಜನ್ಮದ ಪುಣ್ಯ ಈ ಸಮಯದಲ್ಲಿ ನಿಮ್ಮನ್ನು ಈ ರೀತಿ ಕೈ ಹಿಡಿದಿದೆ. ಅದಕ್ಕೋಸ್ಕರನೇ ನೀವೀಗ ಒಂದು ಒಳ್ಳೆಯ ಪರಿವರ್ತನೆಯನ್ನು ತಂದ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹೇಳಿದ್ರಿ ಅರ್ಥ ಇಲ್ಲದೆ ಒಂದು ರೀತಿಯಲ್ಲಿ ಜೀವನ ಸಾಕ್ತು, ಆದರೆ ಈಗ ನೀವು ಇಡ್ತಾ ಇರುವ ಪ್ರತಿಯೊಂದು ಹೆಜ್ಜೆಯು ಕೂಡ ಒಂದು ಅರ್ಥಪೂರ್ಣವಾಗಿದೆ. ಸಾಯಿ ಅನ್ನುವ ನಾಮದ ಜೊತೆಗೆ ನಿಮ್ಮ ದಿನವನ್ನು ಶುರು ಮಾಡ್ತಿದ್ದೀರಾ, ನಿಮ್ಮ ಹೆಜ್ಜೆಗಳನ್ನು ಇಡ್ತಾ ಇದ್ದೀರಾ, ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿದ್ದೀರಾ, ದಯೆ, ಕರುಣೆ, ಪ್ರೇಮದ ಭಾವವನ್ನು ಹೊಂದಿದ್ದೀರಾ, ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ. ಹಾಗೆ ನಿಮ್ಮ ಸುತ್ತ ಇರುವ ಎಂಥದ್ದೇ ಒಂದು ದುಷ್ಟ ನಕಾರಾತ್ಮಕತೆ ತುಂಬಿದ ಕೆಲವು ಸಂಬಂಧಗಳಾಗಿರ್ಬೋದು, ಜನರಾಗಿರ್ಬೋದು, ಅವರು ನಿಮ್ಗೆ ಎಷ್ಟೇ ಒಂದು ನೋವು ಕೊಟ್ಟರು, ಎಷ್ಟೇ ಒಂದು ರೀತಿಯಲ್ಲಿ ಹಿಂಸೆ ಕೊಟ್ಟರು, ಮಾನಸಿಕ ನೆಮ್ಮದಿಯನ್ನು ಕಸ್ಕೊಂಡ್ರು ಕೂಡ ಒಂದು ರೀತಿಯ ಶಾಂತಿಯ ಅನುಭೂತಿಯನ್ನು ಹೊಂದುತ್ತಾ ಇದ್ದೀರಾ. ಕೆಲವೊಂದು ಸಾರಿ ಸಿಟ್ಟು ಬರುತ್ತೆ, ಆಕ್ರೋಶಕ್ಕೆ ಒಳಗಾಗ್ತೀರಾ, ನಿಮ್ಮನ್ನು ನೀವು ತೆಗೆದುಕೊಳ್ತೀರಾ, ಇಲ್ಲ ಅವರನ್ನು ತೆಗೊಳ್ತೀರಾ. ಆದರೂ ಕೂಡ ಕ್ಷಣಕಾಲ ಅಷ್ಟೇ ಅದು. ನಂತರ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಅರಿವಿನೊಂದಿಗೆ ಮುಂದೆ ಸಾಕ್ತೀರಾ. ಅವ್ರು ಮಾಡಿದ್ದು ಅವರಿಗೆ, ನಾನು ಮಾಡಿದ್ದು ನನಗೆ, ದೇವ್ರು ನನಗೇನು ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತಾನೆ, ನನಗೆ ಯಾವತ್ತೂ ಕೂಡ ಒಂದು ವಂಚನೆ ಮಾಡೋದಿಲ್ಲ, ನಾನು ಮಾಡಿದ್ದು ಕೂಡ ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ ಅನ್ನುವ ಒಂದು ಆತ್ಮವಿಶ್ವಾಸದೊಂದಿಗೆ ಮರುಕ್ಷಣವೇ ಬದಲಾಗಿ ಮತ್ತೆ ಒಂದು ದೃಢವಾದ ಹೆಜ್ಜೆ ಇಡ್ತಾ ಇದ್ದಾರೆ. ಇದೇ ಒಂದು ಆತ್ಮವಿಶ್ವಾಸವನ್ನು ಗುರುವು ಬಯಸ್ತಾ ಇರೋದು. ಹಾಗಾಗಿ ಅವರು ನಿಮ್ಮ ಜೀವನದಲ್ಲಿ ಎಲ್ಲವನ್ನ ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡಿದ್ದಾರೆ. ಹಾಗೆ ಒಂದು ದೊಡ್ಡ ಮಹತ್ತರವಾದ ಕಾರ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಒಂದು ಇಚ್ಛೆ ಪೂರ್ಣಗೊಳಿಸ್ಕೊಳ್ಬೇಕು ಅಂತ ಇದ್ರಲ್ಲ, ಅದು ಮಾತ್ರ ಇನ್ನು ಎರಡು ತಿಂಗಳಿಗೆ ಪೂರ್ಣಗೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಿದೆ. ಅದನ್ನೇ ಪದೇ ಪದೇ ಮನಸ್ಸಲ್ಲಿ ಚಿಂತನೆ ಮಾಡಿ, ಹಾಗೆ ಆಕರ್ಷಣೆ ಮಾಡಿ, ಮ್ಯಾನಿಫೆಸ್ಟೇಷನ್ ಮಾಡಿ, ನೀವೇನು ಯೋಜನೆ ಮಾಡ್ತಾ ಇದ್ರಲ್ಲ ಅದು ಸಕಾಲಕ್ಕೆ ನಿಮಗೆ ಸಿಗುತ್ತೆ ಒಂದು ಸಹಾಯದ ರೂಪದಲ್ಲಿ. ಯಾಕಂದರೆ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿ ಇದೆ, ದೈವಿಕ ಶಕ್ತಿಗಳ ಆಶೀರ್ವಾದ ಕೂಡ ಇದೆ. ಹಾಗೆ ಈ ಸಮಯದಲ್ಲಿ ನೀವು ಹಿಂದೆ ಮಾಡಿದ ಒಂದು ಕರ್ಮ ಇದೆಯಲ್ಲ, ಅದು ಈ ಸಮಯದಲ್ಲಿ ನಿಮ್ಮನ್ನು ಕೈ ಹಿಡಿಲಿಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಕೂಡ ರೆಸೊನೇಟ್ ಆಗ್ತದೆ. ಯಾವುದೂ ಕೂಡ ಅಂದರೆ ಗುರು ಅಂದರೆ ಏನು ಗೊತ್ತಾ, ಅಂದರೆ ನಮ್ಮ ಜೀವನದಲ್ಲಿ ಅರ್ಥ ಇಲ್ಲದನ್ನೆಲ್ಲ ತೆಗಿತಾ ಹೋಗ್ತಾರೆ, ಅಂದರೆ ವ್ಯರ್ಥವಾದದನ್ನು ತೆಗಿತಾ ಹೋಗಿ ಅರ್ಥವಿರೋದನ್ನು ಕೂಡಿಸ್ತಾ ಹೋಗಿ, ಹಾಗೆ ನೀವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಮುಂದೆ ಸಾಗಬೇಕು, ಏನನ್ನು ಪಡ್ಕೊಳ್ಬೇಕು, ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತಾರೆ. ಗುರು ಅಂದರೆ ಅರಿವು ಅಲ್ವಾ? ಹಾಗಾಗಿ ಮನುಷ್ಯನ ಜೀವನ ಗುರುವಿನೊಂದಿಗೆ ಸಾಗಿದಾಗ ಮಾತ್ರ ಅದು ಅರ್ಥಪೂರ್ಣವಾದ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ವಿಚಾರ ಏನೇ ಇರಲಿ, ನಿಮ್ಮ ಕಷ್ಟ ದುಃಖ ಏನೇ ಇರಲಿ, ಎಲ್ಲವನ್ನ ಅವರ ಪಾದಗಳಲ್ಲಿ ಶರಣಾಗಿಸಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸ ಏನಿದೆಯಲ್ಲ ಕರ್ತವ್ಯ, ಅದು ಲಾಭನೋ ನಷ್ಟನೋ ಅನ್ಯಾಯನೋ ನ್ಯಾಯನೋ ಎಲ್ಲವನ್ನೂ ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ನೀವು ಮುಂದೆ ಹೋದಾಗ ಏನಾಗುತ್ತೆ ಅಂದರೆ, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಯಾವುದರಿಂದ ನಿಮಗೆ ಒಳ್ಳೆಯದು, ಯಾವುದರಿಂದ ನಿಮಗೆ ಕೆಟ್ಟದಾಗುತ್ತೆ, ಎಲ್ಲವನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಪರಿವರ್ತನೆ ಮಾಡಿ ನಿಮ್ಮ ಜೀವನದಲ್ಲಿ ಒಂದೊಂದಾಗಿ ತುಂಬಿಸ್ತಾ ಹೋಗ್ತಾರೆ. ಆಗ ನಿಮ್ಮ ಜೀವನ ಪರಿಪೂರ್ಣವಾಗಿ ಬದಲಾಗುತ್ತೆ. ಇದನ್ನೆಲ್ಲ ಪಡ್ಕೊಳ್ಬೇಕು ಅಂದರೆ ಸ್ವಲ್ಪ ತಾಳ್ಮೆನೂ ಬೇಕು, ನಂಬಿಕೆ ದೃಢವಾಗಿರಬೇಕು. ನೀವು ಹಾಗೆ ನೀವು ಸ್ವಲ್ಪ ಮೌನಕ್ಕೆ ಶರಣಾಗಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ಕೂಗಿದ ತಕ್ಷಣ ಯಾವುದೂ ಕೂಡ ಬದಲಾವಣೆ ಆಗಲ್ಲ, ಕಿರ್ಚಾಡಿ ಜಗಳ ಮಾಡಿದ ತಕ್ಷಣ ಯಾವುದೂ ಕೂಡ ಬದಲಾವಣೆ ಆಗೋದಿಲ್ಲ. ಅದೇ ನೀವು ಮೌನಕ್ಕೆ ಜಾರಿದಾಗ ನಿಮ್ಮಲ್ಲೂ ಕೂಡ ಜ್ಞಾನ ಹೆಚ್ಚಾಗೋದ್ರ ಜೊತೆಗೆ ನಿಮ್ಮ ಸುತ್ತಮುತ್ತ ವಾತಾವರಣವನ್ನು ಕೂಡ ಒಂದು ರೀತಿಯಲ್ಲಿ ಅದು ಬದಲಾಯಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಹಾಗಾಗಿ ಈ ಸಮಯದಲ್ಲಿ ನೀವು ಸ್ವಲ್ಪ ಮೌನವಾಗಿರಿ. ಹಾಗೆ ನಿಮ್ಮ ಕರ್ತವ್ಯ ಏನಿದೆಯಲ್ಲ ಅದನ್ನು ಮಾಡಿ. ನಿಮ್ಮ ಕರ್ತವ್ಯ ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಮಾಡೋದಿಲ್ಲ. ಹಾಗಾಗಿ ಯಾವ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಗಂಡನ ವಿಚಾರದಲ್ಲಾಗಿರ್ಬೋದು, ಹೆಂಡತಿ, ಅತ್ತೆ, ಮಾವ, ಕೆಲವು ಸಂಬಂಧಗಳ ವಿಚಾರದಲ್ಲಿ ನೀವು ಒಂದು ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದೀರ ಅಂದರೆ ಖಂಡಿತವಾಗಿ ಅದು ಮರಳಿ ಸಿಗತ್ತೆ. ಯಾವುದಾದ್ರೂ ಒಂದು ಪುಣ್ಯದ ರೂಪದಲ್ಲಿ ನಿಮಗೆ ಮರಳಿ ಸಿಗತ್ತೆ. ಅವ್ರು ಮಾಡಿದ್ದು ಅವರಿಗೆ, ನೀವು ಮಾಡಿದ್ದು ನಿಮಗೆ ಅನ್ನೋ ರೀತಿಲಿ ನಿಮ್ಮನ್ನು ಒಂದು ಸಕಾಲಕ್ಕೆ ಸರಿಯಾಗಿ ಎಚ್ಚರಿಸಿ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದೆ ಅಂದರೆ ಅದು ಯಾವುದೋ ಒಂದು ಜನ್ಮದ ಪುಣ್ಯ. ಅಂದರೆ ಯಾವುದೋ ಒಂದು ಜನ್ಮದಲ್ಲಿ ನೀವು ಮಾಡಿರೋ ಪುಣ್ಯ ಆಗಿರ್ಬೋದು, ಇಲ್ಲ ನೀವು ಪಟ್ಟ ಶ್ರಮ ಆಗಿರ್ಬೋದು, ನಿಮ್ಮಲ್ಲಾದ ಪರಿವರ್ತನೆ ಆಗಿರ್ಬೋದು, ಈ ಸಮಯದಲ್ಲಿ ನಿಮ್ಮ ಬಲವಾಗಿ ನಿಂತಿದೆ, ಗುರುವಾಗಿ ನಿಂತಿದೆ, ಅರಿವಾಗಿ ನಿಂತಿದೆ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಪ್ರೊಟೆಕ್ಟ್ ಮಾಡುತ್ತೆ ಕೆಲವು ಸಂದರ್ಭದಲ್ಲಿ. ಹಾಗಾಗಿ ನಿಮ್ಮನ್ನು ಹಾಳು ಮಾಡಬೇಕು ಅಂತೇಳಿ ಯಾರೆಲ್ಲ ಅಂದ್ಕೊಂಡಿದ್ದಾರೆ, ಹವಣಿಸ್ತಾ ಇದ್ದಾರೆ, ಅದು ಯಾವುದೂ ಕೂಡ ನಿಮ್ಮ ಮೇಲೆ ಪ್ರಯೋಗ ಆಗೋದಿಲ್ಲ, ಅಂದರೆ ಪರಿಣಾಮ ಬೀರೋದಿಲ್ಲ. ಯಾಕಂದರೆ ನೀವು ಒಂದು ಒಳ್ಳೆಯ ಒಂದು ಸೋಲ್ ಎನರ್ಜಿಯ ಜೊತೆ ಸಾಗ್ತಾ ಇದ್ದೀರಾ, ಒಳ್ಳೆಯ ಉದ್ದೇಶಗಳೊಂದಿಗೆ ನಿಮ್ಮ ಕರ್ಮವನ್ನು ಮಾಡ್ತಾ ಇದ್ದೀರಾ. ಆ ಕರ್ಮವೇ ಧರ್ಮದ ರೀತಿಯಲ್ಲಿ ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಸೋಲ್ ಎನರ್ಜಿಯನ್ನು ಸೃಷ್ಟಿ ಮಾಡಿ ನಿಮ್ಮನ್ನು ಸಲಹುತ್ತಾ ಇದೆ, ಕಾಪಾಡ್ತಾ ಇದೆ. ಅದು ಗುರುವಿನ ರೂಪದಲ್ಲಿ, ಅರಿವಿನ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ಮನುಷ್ಯನ ಪರಿವರ್ತನೆಗೆ ಅವನೇ ಕಾರಣ. ಅಂದರೆ ಕೆಟ್ಟದಾಗಿರ್ಬೋದು, ಒಳ್ಳೆಯದಾಗಿರ್ಬೋದು, ಅವನೇ ಕಾರಣನಾಗ್ತಾನೆ. ಯಾಕಂದರೆ ಭಗವಂತ ಇಲ್ಲಿ ಎಲ್ಲರಿಗೂ ಅವರದ್ದೇ ಆದ ಒಂದು ಜ್ಞಾನ, ಇತಿ ಮಿತಿ, ಮನಸ್ಸಿನ ಹಿಡಿತ, ಚಂಚಲತೆ ಎಲ್ಲವನ್ನ ಕೊಡ್ತಾನೆ. ಹಾಗಾಗಿ ಯಾವುದನ್ನು ಯಾವ ಸಂದರ್ಭದಲ್ಲಿ ಉಪಯೋಗಿಸ್ಕೊಳ್ಬೇಕು ಅನ್ನೋ ರೀತಿಲೂ ಅರಿವನ್ನು ಮೂಡಿಸ್ತಾನೆ ಗುರುವಾಗಿ. ಅದನ್ನು ಸರಿಯಾದ ಸಮಯಕ್ಕೆ ಉಪಯೋಗಿಸ್ಕೊಳ್ಳಿಲ್ಲ ಅಂದರೆ ಜೀವನದಲ್ಲಿ ಆಘಾತಕಾರಿ ಘಟನೆಗಳು ನಡೀತವೆ, ಕೆಟ್ಟ ಸಂದರ್ಭಗಳು ಎದುರಾಗ್ತವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವೀಗ ಒಂದು ಒಳ್ಳೆಯ ರೀತಿಯಲ್ಲಿ ಸಾಕ್ತಾ ಇದ್ದೀರಾ, ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿದ್ದೀರಾ, ಹಾಗಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಬರ್ತಾ ಇದೆ. ಹಾಗಾಗಿ ಸುತ್ತಮುತ್ತ ಏನು ನಡೀತಾ ಇದೆ, ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಯೋಚನೆ ಮಾಡಬೇಡ್ರಿ. ನೀವು ಮುಂದೆ ಹೇಗೆ ಸಾಗಬೇಕು ಅಂತ ಹೇಳಿ ಯೋಜನೆ ಮಾಡಿರಿ. ಏನು ಪಡ್ಕೊಳ್ಬೇಕು ಅಂತ ಇದ್ರಲ್ಲ ಅದ್ರ ಬಗ್ಗೆ ಯೋಜನೆ ಮಾಡಿ ಮುಂದೆ ಸಾಗಿ. ಹಿಂದೆ ನಿಂತು ಏನು ಯೋಚನೆ ಮಾಡ್ತಾಯಿದ್ದಾರೆ, ಯೋಜನೆ ಮಾಡ್ತಾಯಿದ್ದಾರೆ ಅವರೆಲ್ಲ ಅಲ್ಲೇ ಇರ್ತಾರೆ. ನೀವು ಮುಂದೆ ಹೋಗಿ ಒಂದು ಸಾಧನೆ ಮಾಡಿ ಹಿಂತಿರುಗಿ ನೋಡಿದ್ರು ಕೂಡ ಅವ್ರು ಅಲ್ಲೇ ನಿಂತಿರ್ತಾರೆ. ಅಂದರೆ ಅವ್ರು ನಿಮಗೊಂದು ಪಾಠ ಅಂತೇಳಿ ನೀವು ಹಿಂದೆ ತಿರುಗಿ ನೋಡಿರ್ತೀರ. ಆ ಸಮಯದಲ್ಲೂ ಕೂಡ ಅವ್ರು ಮತ್ತೊಬ್ಬರ ಬಗ್ಗೆ ಆಡ್ಕೊಂಡು ಅಲ್ಲೇ ನಿಂತಿರ್ತಾರೆ ಹೊರತು ಅವ್ರ ಜೀವನದಲ್ಲಿ ಏನೂ ಸಾಧನೆ ಮಾಡಿರಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸುತ್ತ ಮುತ್ತ ಏನು ಅಂದ್ಕೊಳ್ತಾರೆ ಅಂತ ಹೇಳಿ ಯೋಚನೆ ಮಾಡೋಕ್ಕಿಂತ ನಿಮ್ಮ ಯೋಜನೆ ಒಳ್ಳೆಯದಿದೆಯಾ, ಅದು ಭಗವಂತನಿಗೆ ಇಷ್ಟ ಆಗತ್ತಾ, ಅದು ಒಳ್ಳೆಯ ಉದ್ದೇಶವನ್ನು ಹೊಂದಿದೆಯಾ, ಯಾರಿಗಾದರೂ ಅದರಿಂದ ಉಪಯೋಗ ಆಗತ್ತಾ, ನಿಮಗೂ ಉಪಯೋಗ ಆಗಬೇಕು, ಇನ್ನೊಬ್ರಿಗೂ ಉಪಯೋಗ ಆಗಬೇಕು ಅನ್ನೋ ರೀತಿಲಿ ಇದೆಯಾ, ಹಾಗಾದರೆ ಆ ಭಗವಂತನೇ ನೇರವಾಗಿ ನಿಮಗೆ ಸಹಾಯ ಮಾಡ್ತಾರೆ, ಯಾವುದಕ್ಕೂ ಹೆದರೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಕೆಲವರು ಮಾಟ ಮಂತ್ರ ಪ್ರಯೋಗ ಮಾಡಿದರೆ, ಇಲ್ಲ ಯಾರೋ ಶತ್ರುಗಳು ನಿಮ್ಮ ಮೇಲೆ ಕೆಟ್ಟದಾಗಿ ಪರಿಣಾಮ ಬೀರ್ತಿದ್ದಾರೆ, ನಿಮ್ಮನ್ನು ನೋಡಿ ಉರ್ಕೊಳ್ತಾ ಇದ್ದಾರೆ, ಏನೋ ರೀತಿಲಿ ನಿಮಗೆ ಕೆಟ್ಟ ಕೆಟ್ಟದಾಗಿ ಏನಾದರೂ ಒಂದು ಬಿಹೇವಿಯರ್ ನಿಮ್ಮ ಎದುರಿಗೆ ತೋರಿಸ್ಕೊಳ್ತಾ ಇದ್ದಾರೆ ಅಂದರೆ ಅದೆಲ್ಲದೂ ಕೂಡ ಅವರಲ್ಲಿರುವ ನಕಾರಾತ್ಮಕತೆಯನ್ನು ಬಿಂಬಿಸುತ್ತೆ, ಅವರನ್ನು ಮೊದಲು ಸುಡ್ತದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ತಿರುಗು ಬಾಣವಾಗಿ ಅದು ನಿಮ್ಮ ಬಳಿ ಬರುತ್ತೆ, ಇಲ್ಲ ಅಂತಲ್ಲ, ಆದರೆ ನಿಮ್ಮ ಒಂದು ಸೋಲ್ ಎನರ್ಜಿಗೆ ಪುಟಿದು ಮತ್ತೆ ಅದು ಅವರ ಬಳಿಯೇ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಳ್ಳೆಯ ಜನರ ಜೊತೆ ಬೆರೆಯುವ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾವೆ. ಅದು ಒಂದು ಆಫೀಸಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಫಂಕ್ಷನಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಜಾಗದಲ್ಲಾಗಿರ್ಬೋದು, ಒಳ್ಳೆಯ ಜನರು ನಿಮಗೆ ಎದುರಾಗ್ತಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಕೆಲವು ಸಹಾಯಗಳು ನಿಮಗೆ ಸಿಗ್ತವೆ, ಅವಕಾಶಗಳು ನಿಮಗೆ ಸಿಗ್ತವೆ, ಅದರಿಂದ ಪರಿವರ್ತನೆ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನೀವು ಜೀವನದಲ್ಲಿ ಏನೋ ಒಂದು ಕೆಲಸ ಮಾಡಬೇಕು ಅಂತಿದ್ದೀರಾ, ಸಾಧನೆ ಮಾಡಬೇಕು ಅಂತಿದ್ದೀರಾ, ಅದರಲ್ಲೆಲ್ಲ ನಿಮಗೆ ಅನುಕೂಲ ಆಗುತ್ತೆ, ಸಹಾಯ ಸಿಗುತ್ತೆ. ಆ ಸಹಾಯ ನಿಮ್ಮ ಬಳಿ ಬರ್ತಾ ಇದೆ. ಆ ಸಹಾಯದ ಮೂಲಕ ನೀವೊಂದು ತಿರುವನ್ನು ಪಡ್ಕೊಳ್ತೀರಾ. ಇದೇ ಸಂತೋಷವನ್ನು ಕೂಡ ಸಂಭ್ರಮದ ಆಚರಣೆಯಲ್ಲಿ ಮಾಡ್ತೀರಾ. ಅಂದರೆ ಮುಂದಿನ ದಿನಗಳಲ್ಲಿ, ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಜೊತೆ ಒಂದು ಅವಿನಾಭಾವ ಸಂಪರ್ಕ ಉಂಟಾಗುತ್ತೆ ಕೆಲವು ಜನರದ್ದು. ಆ ಜನರಿಂದ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ಸಿಗುತ್ತೆ, ಹಾಗೆ ಲಾಭ ಉಂಟಾಗುತ್ತೆ, ಸಹಾಯ ಆಗುತ್ತೆ, ನಿಮ್ಮ ಮಕ್ಕಳ ಜೀವನದಲ್ಲಿ ಪರಿವರ್ತನೆ ಕೂಡ ಸಿಗತ್ತೆ. ಹಾಗೆ ನೀವು ನಿಮ್ಮ ತಾಯಿಯ ಬಗ್ಗೆ ಆಗಿರ್ಬೋದು, ತಂದೆಯ ಬಗ್ಗೆ ಆಗಿರ್ಬೋದು, ಈ ಸಮಯದಲ್ಲಿ ಒಂದು ರೀತಿಯ ಆಲೋಚನೆ ಮಾಡ್ತಾ ಇದ್ದೀರಾ. ಖಂಡಿತ ಅವರ ಆರೋಗ್ಯದ ಬಗ್ಗೆ ನೀವು ಆಲೋಚನೆ ಮಾಡ್ತಾ ಇದ್ದೀರ ಅಂದರೆ ಇಲ್ಲಿ ಬಾಬಾ ನಿಮಗೆ ಒಂದು ರಕ್ಷಣೆಯನ್ನು ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಚಿಂತೆ ಮಾಡಬೇಡಿ, ನನ್ನ ಚಿಂತನೆ ಮಾಡಿ ಎಲ್ಲ ರೀತಿಲೂ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ, ಅಂದರೆ ಪ್ರೊಟೆಕ್ಟ್ ಮಾಡ್ತೀನಿ, ನನ್ನ ಶರಣದಲ್ಲಿದ್ದೀರಾ ಅಂದರೆ ನಾನು ಅಷ್ಟು ಸ್ವಲ್ಪಕ್ಕೆ ನಿಮ್ಮ ಕೈಯನ್ನು ಬಿಡೋದಿಲ್ಲ ಅನ್ನೋ ರೀತಿಲಿ ನಿಮಗೆ ಸ್ಪಂದಿಸ್ತಾ ಇದ್ದಾರೆ. ಹಾಗೆ ಕೆಲವರು ಅನಾರೋಗ್ಯದ ಸ್ಥಿತಿಯಲ್ಲಿ ಈ ಸಮಯದಲ್ಲಿ ಬಹಳವಾಗಿ ನರಳಾಡ್ತಾ ಇದ್ದಾರೆ, ಅದು ನಿಮ್ಮದೇ ತಪ್ಪಾಗಿದೆ ಅನ್ನೋ ರೀತಿಯಲ್ಲೂ ಕೂಡ ನೀವು ಕ್ಷಮೆಯನ್ನು ಯಾಚಿಸ್ತಾ ಇದ್ದೀರಾ. ಖಂಡಿತ ನಿಮ್ಮ ಕ್ಷಮೆಯನ್ನು ಸ್ವೀಕರಿಸಿ ಬಾಬಾ ನಿಮ್ಮನ್ನು ಕ್ಷಮಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ತುಂಬಿಸ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋ ರೀತಿಲಿ ನೀವು ಹೆದರೋದು ಬೇಡ. ಅದು ಯಾವುದೇ ವಿಚಾರ ಆಗಿರ್ಬೋದು, ಅದರಲ್ಲಿ ಹೆದರೋದು ಬೇಡ. ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀವು ನಿಸ್ಸಂಕೋಚವಾಗಿ ಆ ವಿಚಾರದಲ್ಲಿ ಮುಂದುವರಿರಿ. ಅದರಲ್ಲಿ ಯಾವ ರೀತಿಯ ಪರಿವರ್ತನೆ ತರಬೇಕು, ಯಾವುದು ನಿಮಗೆ ಸಿಗಬೇಕು ಸಿಗಬಾರ್ದು, ಎಲ್ಲ ಯೋಜನೆಯನ್ನು ನಾನೀಗಾಗಲೇ ಮಾಡಿಟ್ಟಿದ್ದೀನಿ. ಅದರ ಪ್ರಕಾರವೇ ನಿಮ್ಮ ಜೀವನ ನಿರ್ಧಾರವಾಗುತ್ತೆ. ಯಾಕಂದರೆ ನೀವು ನನ್ನ ಶರಣದಲ್ಲಿ ಬಂದ ತಕ್ಷಣವೇ ನಿಮ್ಮ ಭಾಗ್ಯವನ್ನು ನಾನು ಬೇರೊಂದು ರೀತಿಯಲ್ಲಿ ಬರೀಲಿಕ್ಕೆ ಶುರು ಮಾಡ್ತೀನಿ. ಅದು ನಿಮ್ಮ ಕರ್ಮಗಳ ಆಧಾರದ ಮೇಲೆ. ಹಾಗಾಗಿ ನನ್ನ ಮೇಲೆ ದೃಢವಾದ ನಂಬಿಕೆ ಇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಅಂದರೆ ಸಂದೇಶ ನಿಮಗಾಗಿ ಬಾಬಾರವರು ಇದೇ ರೀತಿ ಕೊಟ್ಟಿದ್ದಾರೆ. ಈ ವಿಚಾರಗಳಲ್ಲಿ ನಿಮಗೆ ಸತ್ಯ ಇದೆ ಅಂತೇಳಿ ಅನಿಸಿದರೆ, ಈ ವಿಚಾರಗಳು ನಿಮಗೆ ರೆಸನೇಟ್ ಆದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.